ಅಬ್ಬ್ಯಾ ಹೊಟ್ಟೆಣಿ ಅಂದು ಹೇಳ್ರು ಕೂಕಂ ಕೆಡಿ ನುಷಿ ಹಿಂಡ ಅದೊಂದ ಅದು ಸಗಣಿ ಅಂದು ಹಿಂದೆ ಹೇಳತ್ತಲ್ಲ ಎಂತಲ್ಲ ಇದ್ಯಾ ನಿನ್ನ ಮೈಯೂ ಹಾಗೆ. ಯಾರ ಮನೆ ಕಡೆಗಿದ್ದ ಮನೆ ಯಾರು ಇದು ಅಯ್ಯಬ್ಬ ಇಡೀ ಆ ಸಗಣಿ ಮೇಲೆ ಬಿತ್ಕೊ ಹೊಡ್ಕುದ ಹಂಗಾರೆ ಆ ಹುಲ್ ಪೂರ ಕೆಳಗೆ ಹಾಯ್ಕೊಂಡು ಆಯ್ತು. ಅಯ್ಯಯ್ಯೋ, ಬರೀ ಅಂತ ಮಾಡ್ರು ಅಷ್ಟೇ. ಹಾಲಿಲ್ಲ ಮಣ್ಣಿಲ್ಲ, ಹಾಲೆ ಪುಗು ಹುಲ್ಲಿದ್ರಲ್ಲ ದನ ಅಲ್ಲ ಮೇಲಿದ್ದದ್ದು ಹುಲ್ಲು ಪೂರ ಕೆಳಗೆ ಹಾಯ್ಕೊಂಡೆ ಈಗ ಮತ್ತಲ್ಲ ಬಾಲ ಏನ್ ಹಾಗಾರೆ ಬಾಲ್ದಾಗ ಏನಿತ್ತಂಗ ಹಾಕ್ತ ಬಾಲ ಬಾಲ ಬೀಸ್ತಾ ಕಮ್ಮಿ. ಯಪ್ಪ, ನಂಗೆ ಒಂದು ಆ ಚಾನಲ್ ಕಣಿ ಬಿದ್ದಳಿ ಬೆನ್ನು ಶುರು ಆದ್ಮೇಲೆ ಎಂತ ಮಾಡ್ಕೊ ಹೇಳಿ.
ವಿಶ್ವ, ನೀ ಎಲ್ಲಿ ಹೋಗಿ ಮರತಿಯ?
ಆ
ಮನೆಗೆ ಮೂರು ಸುತ್ತ ಬಂದ್ರು ಮನೆಗೆ ನೀನಿಲ್ಲ ಮನೆಗೆ ಹೊಟ್ಟೆ ಬದುಕುತ್ತಿದ್ಯಾ?
ಮನೆ ಮಾರಿಯ ಬತ್ತ ನಿಮ್ಮ ಮನೆ ಮೂರ್ ಸುತ್ತ?
ಅಲ್ಲ, ಜಾನಿನ್ ಕರಿತಿದ್ಯಾ?
ಹಾ.
ಈಗ ನಂಗೊಂದು ಅರ್ಧ ಸಿದ್ದಿ ಹಾಲು ಬೇಕಿತ್ತ.
ಅಯ್ಯಯ್ಯೋ, ನಮ್ಮ ಹಾಲೇ ಕೊಡುದಿಲ್ಲ ಅಂದಳಿ ಎಣಿಸಿದಿ ನಾನು. ಹಾಲು ಎಲ್ಲಿತ್ತು ಮರತ್ಯ? ನಾನು ಡೈರಿಗೆ ಅಂತ ಕೊಡುದ?
ಅದೇ ಅಂತ ನಾ ಬಂದಂದು ಹಾಲು ಕೊಡುದಿಲ್ಲ ಅಂತ
ನಿಮ್ಮ ಮನೆ ಜನ ಅಂತ ಆಯ್ತಾ?
ಅದು ಹೇಳ್ಸುದಿಲ್ಲ.
ಹಾ ಹಾ,
ಅದು ಗಾಯ ಗಾಯ ತೊಳಿತ ಸೊಡ್ಡ ಮುಖಕ್ಕೆ.
ತೊಳುಕೆ ನಮ್ಮನೆ ಜನ ತೊಳಿತ್ ಎಂತ ಮಾಡುದ? ಎಂತ ಮಾಡು ಬಾತಿಲ್ಲ.
ಕರು ಬದ್ಕಂದಿನ ಕರು ಕತ್ತ ನೀ ಅಂತ ನೀರ್ ತಕೋದು ಅನ್ಕೊಪ್ಪನೆ ಅಂತ ಹೊಟ್ಟಿಗೆ
ನೀರು ಇಲ್ಕಣ ಪಾತ್ರ ತಕ ಬಂದ ಸೈ, ಹಾಲಿಲ್ಲ ಮಣ್ಣಿಲ್ಲ ಅಂತ ಕರು ಕುಡ್ದಿದ್ದೆ ಪೂರ.
ಹಾಲು ಕರುಕ ತಕೊಂಡಾದ ಚರ್ಗಿ.
ಮತ್ತೆ ಅಂತಕ್ಕೆ
ಈಗ ಹಾಲು ಕರೆದಿದ್ದ ಒಂದೊಟ್ಟಿ ಹಾಲು ಕೊಡ.
ಇಲ್ಲಿ ಕಾಣ ಹಾಲಿಲ್ಲ. ನಾನು ಅದೇ ಹೇಳ್ತಾನೆ ಇಷ್ಟು ತಾರೀಕು ಕೂಗ ಹೇಳಿದ್ದೆ ಬಂತ ಹಾಲು ಇಲ್ಲಿಯ.
ಅಲ್ಲ, ಅದು ಎಂತದ್ದನ?
ನಂಗೇನ್ ಗೊತ್ತಿತ್ತ ಕರು ಕುಡಿತೋ ಎಂತ ಆಯ್ತು ಅಂತ ಗೊತ್ತಿಲ್ಲ ಕಣ. ಹಾಲೇ ಇಲ್ಲ ಇಲ್ಲಿ ಕಾಣ ಯಾರ್ ಕೇಕೆ.
ಅಯ್ಯಯ್ಯಬ್ಬ, ಅಲ್ಲಿ ಬಾವಿ ಮಗಳ ಮದಿ ಹೇಳಿಕೆ ಬೈದಾಳ, ಚಾ ಮಾಡೋಕ್ ಹಾಲಿಲ್ಲ.
ಹಾ, ಚಾ ಕಣ್ ಮಾಡ
ಚಾ ಮಾಡ್ತೀನಿ ಕೂಕ ಮನಿ ಹಂದಲ್ಲ.
ಇಲ್ಲ. ಅಲ್ಲ ಮರತಿ ಹರ್ಕಟ್ಟದ್ ಧ್ಯಾನೋ ನಿತ್ಯ ಹಾಲು ಕೊಡತ್ತ ಇಂದ ಹಾಲು ಕೊಡ್ಲ ಅಂತ ಹೇಳ್ರಿ ಇದೆಯಾ ಅಂತದೆ.
ಎಷ್ಟೇ ಕೊಡ್ಲಿ, ನಂಗೆ ಒಂದ್ ಸೊನಿ ಹಾಲು ಕೊಡ.
ನೀ ಯಾವಾಗತ್ತ ಯಾವ ಬರೀ ಬೇಡ್ತಾ ಕಣೆ ಮಾಡುದಪ್ಪ. ಅಯ್ಯ, ಮನೆ ಅಂದ್ರೆ ಮೇಲೆ ಒಂದ್ಸತಿ ಹಾಲು ಇಲ್ಲಿಯ ಕೆಲ್ಸ ನಮಗೂ ಕೆಲ್ಸ ಇತ್ತು.
ಮನಿಗ್ ಬರ್ತೈತೆ ಕ್ಯಾಲ್ಸು ಆತ ಸ್ವಲ್ಪ ಒಂದ್ ಹೇಳಿಕೆ ಚಾಗಿ ತಕೊಂಡ್ ಬಪ್ಪುದ್ ಮಾರತಿ.
ಈಗ ನಾನ್ ಕಣ್ ಇಲ್ ಕಣ್ ಹಾಲಿಯರ್ ವರ್ಕ್ದಾಗ ಇಲ್ಲಿ ನಂಗೆ ಆತಿಲ್ಲ ಮೇಲಲ್ಲಿ ಬಕ್ ಹಿಂಗೆಲ್ಲ ಒಟ್ಟ.
ನಿಂಗ ಅಪ್ಪಕ್ ಮಾರತಿ. ಆ ಬಾಬಿ ಮಗಳ ಮನಿ ಮಕ್ಳಿಗೆ ಹೇಳು ಬಂದದ.
ಬಾಬಿ ಮಗಳು ಸುಡಿ ನಂಗೆ ಬಾಬಿ ಮಗಳ ಕೆಲ ಬತ್ತಾಳ ಕೆಲ ಹಾಲು ಹಿಡ್ಕೊ ಬಪ್ಗೆ ಹೇಳ್ಕಿದ್ದಿತ್ತ ಚಾ ಕಣ್ ಮಾಡಿ ಕೊಡ.
ನೆಂಟ್ರಲ್ಲಿ ಅಂದೇಳಿ ಚಾ ಮಾಡುದ ಕೇಳ.
ಅಯ್ಯಪ್ಪ. ಹಾ,
ಅಬ್ಬೆ ಮಗಳು ಇಬ್ರು ಕೂತ್ಕೊಂಡು ನೆಗಿತೇ ಇಲ್ಲ.
ಏ ಅಧಿಕ ಪರ್ಸಂಗೆ ಅಂತಕ್ಕೆ.
ಸರೇ ಕೂಡುದಾರ.
ಹಾ, ಅದನ್ನೇ ಕೊಟ್ಟು ಕಳ್ಸ್ಕಿ ಇತ್ತ ಸರ ಇಲ್ದಿದ್ದೀನಿ ಇಲ್ಲಲ್ಲ ನಿಮ್ಮ ಮನೆಗೆ.
ನಿಮಗೆ
ಹಾ,
ಏನ್ ಸಾದು ಒಂದ್ ಸೊನ್ನೆ ಹಾಲಿದ್ರೆ ಹಾಕ, ಬೆಳಗತ್ ಕರದಿದ್ರೆ ಹಾಕ.
ಹಾಲು ಇಲ್ಲ ಮಾರತಿ ಅಲ್ಲಿ ಅಲ್ವಾ. ನಾನು ಜನ ಹಾಲು ಎಲ್ಲಿ ಕೊಡುತ್ತ? ಹಾಲು ಇಲ್ಲ ಮತ್ತೆ ಇಲ್ಲೆಲ್ಲ ಕೊಟ್ರೆ ಹೋಗಿದ್ದಂತ ಹಾಕು ಆತಿಲ್ಲ.
ಗಂಟಿ ಸಾಕು, ಯಾರ ಮನೆ ಹಾಲು ಬಿಡ್ಬೇಕು ಹಾಕುದು.
ನೀನೇ ಹೇಗಳಿಗೂ ನೀ ತಕೋತೆ, ಒಂದು ಪೈಸೆ ಕೊಟ್ಟಳಲ್ಲ ನೀನ್ ಹಂಗಂದಳಿ.
ಹಾಂಗ್ ನೀ ತಿರ್ಗಿ ನೀ ತಕ್ಕೋತಿಲ್ಲ.
ಎಂತ ಕೊಡ್ತೇನೆ ನೀ ತಿರ್ಗಿ ತಕೋ ಹಾಪ್ಕೆ? ನೀನೇ ಯಾರ ಮನಿಂದ ಬೇಡ್ಕ ಬತ್ತೆ, ಮತ್ ನಂಗೆ ಕೊಡ್ತೀಯ?
ನೀನ ಕತಿ ಮಾತು ಹೇಳಕ್ಕ ನೀ ಒಂದ್ ಸೊಮ್ ಹಾಲಿದ್ರು ಕೂಡ ಬೆಳಗಕ್ಕರದ ರೋಟಿನ
ಹಾಲಿಲ್ಲ, ಬಂದವ್ ಚಾ ಕಣ್ ಮಾಡಿ ಹಾಕ ನೀನು.
ಬದ್ದೆ ಗೋಶಾಲಿ ಕಣಗದೆ ಗಂಟಿ ಅಂದ್ರೆ ಎಂತಕ್ಕೆ?
ಹಾ, ನೀನ್ ಮೈದೀನಿಯಾ ಎಂತ?
ಆ ಹಾ ಮೈದಿನಿ ಅಂತೋದೋ ಮಗಳಿ ಮದಿ ಅಂಬ್ರೋ ಮನೆ ಒಕ್ಲಂಬ್ರೋ ಅಂತ ಒಂದಳಪ್ಪ ನಾ ಅಂತನ್ ಕೇಮ್ಕೆ ಹೊಯ್ಲ ಆಗಳಕ್ಕೆ ಆಜು ಮಾಡಿ ಹೋದ್ ಬಲೆ ಹೊಡವಲರಿ ಬಂದಾಳ.
ಹಾ ಹಾ ಹಾ
ಈಗ ಅಂತದ ಊಟ ಮಾಡ್ತಾಳಂಬ್ರ ತಕ ಬಂದೆ.
ಹಾ ವೈಭಾಗ್ ತೋರ್ಸುಕ್ ನಿಂಗೆ.
ಆ ಉಂಬಕಲ್ಲ ನಮ್ಮ ಯಾಸ ಹ್ಯಾಂಗಿತ್ ಕಾಮ್ ಬಂದದ್ದು.
ಹಾ, ಉಂಬಕಲ್ಲ. ಹಾ, ಕಾಂಬಕ್ಕೆ. ಹಾ ಹಾ,
ನಾವು ಗನಗಟ್ಟಿ ಆಯ್ತು, ನಾವಿನ್ನು ಹಾಗೆ ಚರು ಚಂಪಿ ಕಟ್ಕ ಇತ್ತಲೆ.
ಇದ್ದೆಲ್ಲ ಹಂಗ ಅಲ್ಲಿ ನೀನ್ ಪೂರ ಬ್ಯಾಂಕಿನ ಬೆಚ್ಚ ದುಡ್ಡು ಹರ್ತಂದ್ರೆ ಅವಳಕ್ಕಿಂತ ಮುಂಚಿನ ಮನೆ ಮಾಡ್ಲಾಕ.
ಆ ಅವಳನ್ನ ಕೈ ಓಡುದು ಆರು ಬ್ಯಾಂಕಿಗೆ ಇಡುವರು ಯಾರೇ?
ಹಾ, ನಿಂದಿತ್ತಲೆ.
ನಂದು ಹೊಟ್ಟಾಗಿದ್ದು ಎಂಟು ಹತ್ತು ಗಂಟೆಗಳು.
ಹಾ, ಗಂಟೆ ಅಲ್ದೆ ಹಾಲ್ ದುಡ್ಡು ಎಂತ ಆಗಿತ್ತಿಲ್ಲಪ್ಪ ನೀನು. ಬಂದ್ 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 ಅಲ್ಲಿ ತುಂಬ್ಕಂತಪ್ಪ.
ನೀನ ಹಾಲಿದ್ರು ಕೊಡ್ ಮರತಿ, ಆ ಕತ್ತಿಯೆಲ್ಲ ಹೇಳ್ಬೇಡ.
ಹಾಲಿಲ್ಲ ಹಾಲಿಲ್ಲ.
ಸಿದ್ವಾ, ಎಲ್ಲಿದ್ದೆ?
ಆ ಇಲ್ಲಿ ಮನೆ ಮಾಡ್ ಹತ್ತಿ ನಿಂತಿನಲ್ಲ,
ಯಾರ ಪದ್ವನ
ಮನಿ ಎದ್ರು ಆರ ಸೂ ಅಂಬರಿಲ್ಲ, ಸುಕ್ಕಿನ ಉಂಡಿ ಅಂಬರಿಲ್ಲ. ಮಾಯ ಹತ್ರ ಕೇಳ್ರಿ ಹತ್ತು ಸತ್ತಿದಳು ಅಂತ್ರಪ್ಪ.
ಇಲ್ಲ ಹೊಟ್ಟೆನಾಗಿದ್ನಲ್ಲ.
ಹಾಲ್ ಕಾರ್ತಾ ಇಲ್ಲೇನ?
ಆ ಹೆಂಗ್
ಹಾಲ್ ಕಾರುಕ್ ಹಾಲ್ ಎಂತ ಇಲ್ಲ ಅಂತಿ, ಎಂತ ಐತೇನೋ ಮಾರತ್ಯ.
ತ್ವಾಂಟ್ ಮನಿ ಹೆಂಗ್ ಈಗಳಲ್ಲ ಮೂರ್ ಗಂಟೆಗೆ ಹುಲ್ಲಿಗೆ ಹೋಯ್ರು ಬಲ್ಯ ಮೂಡು ಆಚೆ ಬದಿ ಪೂರಾ ಸೋರ್ಕೊಂಡು ಹೋಗಿ ಒಂದ್ ಕಾಳಿಲ್ಲ ಹುಲ್ಲ ಅಂದ್ರೆ ಆಗಲ ಪಾಪ ಅಂತ ಹೇಳ್ರೆ ಇನ್ನು ಹೊಟ್ಟೆ ಮುರ್ತಾಳಪ್ಪ.
ಹುಲ್ ಬೆಕ್ಕಿಲ್ಲ.
ಹುಲ್ಲಿಲ್ಯಾ?
ಹುಲ್ಲ ಅಲ್ಲಿ ಗೆದ್ದೆಗಿದ್
ಹುಲ್ಲಿಪ್ಪಕ್ಕೆ ಗುಲಾಬಿ ಗೆದ್ದೆಗೆ ಮನ್ಕಂತಳತ್ನೆ.
ಆಗ ಮಣ್ಣು ಹಿಡಿ ಹುಲ್ ಹೇಳ್ತಾಳಪ್ಪ ಅವಳು.
ಎಂತದ ನಮ್ಮನೆ ಹಂಗಾರ?
ಆ ನಮ್ಮನೆ ಆಂಗ್ಲಪ್ಪ ಅವಳು ತಿಂದರೆ ಏನ್ ಮಾಡೋಳು?
ಒಡೆಯರ್ ಮನೆಗೆ ಹೆಂಗ್ಸ್ರು ಪೂರ ಹುಲ್ ಸೋರ್ಕೊಂಡು ಹತ್ರ ಮಿಷನ್ ಹುಲ್ ಹೊಡ್ಸೋದು. ಏನ್ ತಕೊಂಡ್ ಹಾತ್ತ ನಾವ್ ಏನ್ ಮಣ್ಣು ಹಿಡ್ಕೊಂಡ್ ಹಾತ್ತ?
ಅಲ್ಲ, ಗಂಟೆ ಗಂಟಿ ತಿಂಬ ಹುಲ್ಲಿಗೆ ಯಾಕೆ ಹಂಗ್
ಅಲ್ಲ,
ಹೌದು ಮಾರತ್ಯ, ಹೊಚ್ಚಲ್ದ ಹೇಳಿತ್ ವಾಡ್ಯಾರ ಹತ್ರ ಬೇಡ ವಾಡ್ಯಾರ ಒಂದ್ ತಿಂಗಳು ಹೊಯ್ಲಿ ಮಳಿ ಬತ್ತಂಬ್ರಿ ಈಗ ಸೋರು ಬೇಡ ಅಂದ್ರೆ ಹೇಳ್ರೆ
ಮಾಡ್ಕ? ಅಲ್ಲ ತಿಂತ್ರ ಅವ್ರೆ
ಹಾ,
ಕಟ್ಟಿ ಕಟ್ಟು ಜನ ಬತ್ರ ಕಟ್ಟಿ ಕಟ್ಟು ಅಲ್ಲಿ ದುಬೈ ಹತ್ರ.
ಈಗ ಪಾತ್ರ
ರುಯೋ ಅಂತ ಐತಲ್ಲ ಅದ ಒಡೆಯರ್ ತೋಟದ ಹುಲ್ಸೋಕೇನ
ಹೌದಾ?
ಮಟ್ಟಿ ಮಟ್ಟಿ ಹುಲ್ಲನ
ಲಾಯ್ಕ್ ಈತ
ಅದೇ
ಹಂಗ ಕೈ ಬಂದಿತ್ತು ಅದೇ.
ಹೊಂಬ ಹುಲ್ಲ ಹ್ಯಾಂಗ್ ಇದ್ದಿತ್ತು ಹುಲ್ಲ ಎಂತ ಮಾಡ್ದ ಆಯ್ತು ಸೌರಿ ಪೂರ ಆಯ್ತು ಕಟ್ಟಿ ಕಟ್ತಿದ್ರು ಗೋಣ್ಸರ್.
ಅದ್ನೀಗ ಎಂತ ಮಾಡೋದು?
ಓ ನಾ ಕೊಯ್ಕ ಬರ್ಕಂದ್ ಎಣ್ಸದ್ದ
ನಮ್ಮನೆ ಗಂಟಿ ಹಾಪ್ ಹಾಪಿ ಬಿಡ್ತು ಹುಲ್ಲಿಗೆ.
ಬಿಟ್ಟು ಕಟ್ಟುಕು ಬಿಡುವುದಿಲ್ಲ. ಹಂಗಾರ ಕೊಯ್ಕೊಂಡಾರು ಬರ್ತೀನಿ ಅನ್ಸದ್ದೆ.
ಹಂಗಾರೆ ಏನಾತ ಹಂಗಾರೆ? ಒಂದ್ ನಾ ಇನ್ನ ನಾಲ್ಕು ದಿವಸ ಕೊಯ್ದಿರ ಹುಲ್ಲು ಇರಲ್ಲಿ.
ಇರಲ್ಯಾ
ಮಳೆ ಹಪ್ಕಾಗ್ದ ಮಳೆ ಹತ್ಕೊಂಡು ಸಾಮಾ ಮಳೆ ಹೊಡಿ ಕಟ್ಟಿ ಮಾಡ್ಲಿ ಎಲ್ಲಿ ಮಾಡ್ತಾರೆ ಕಾಂಬ.
ಅದೇ ಬಳಕ
ಹಸಿ ಹುಲ್ ಕುತ್ರಿ ಮಾಡುದೇ ಗುಲಾಬಿ ಮಾಡ್ತಿದ್ದಾಳೆ.
ಹಾ
ಎಂತದ ಅವಳು ತಿಂತಾಳೆ?
ಏನೋ ಹಾಸ್ಕ ಮನಿ ಕಂತಾಳಕಂತ ಮನೆಗೆ.
ತ್ವಾಟ್ ಮನೆ ಗುಲಾಬಿ ಎಲ್ಲ ಈಗಲ ಹದ್ ಒಂದೊಂದು ವಾರಿ ಹುಲ್ಲು ತಂದು ಹಾಕಿ ಮತ್ ಪುನಃ ಹೋಯ್ರಪ್ಪ.
ಆ ಗುಲಾಬಿ ಮತ್ತು ಒಂದೇ ದನುವ
ಹಾ,
ಅವಳು ಹುಲ್ಲು ತಿಂತಾಳ, ಅನ್ನ ತಿಂತಿಲ್ಲ ಅವಳ.
ಏನು ತುಂಬಾ ಜನ
ಏನ ಸಂಸಾರದಲ್ಲಿ ಕೂಡಿ ಅಭಿಲಾಷಿ
ಆ ನಮ್ಮನೆ ಹುಲ್ಲೆ ಅಂತಕ್ಕೆ
ಜಮ್ರಾವ್ ನಾವು
ಆಯ್ತಲ್ಲ.
ಅಭಿಲಾಷ
ಮತ್ತಂದಳಿ
ಹಾ, ಓಯ್ ತೋಂಡ ಒಕ್ಕಿ ಅಲ್ಲಿ ತೋಂಡ ಮನ್ ಕಂಡಳು ಗುಲಾಬಿ. ಈಗ ನಾವು ಹುಲ್ಲಿ ಬತ್ತಂದು ಒಡೆಯರ ಅಲ್ದ.
ಅಲ್ದ ಅವರು ಹಾಗೆ ಆ ಒಡೆಯ ಈ ಗುಲಾಬಿ ಹೇಳ್ದಂಗೆ
ನಮ್ಮ ಅವ್ರ ಮನೆಗೆ ಅಂತ ಹೋಯ್ತು ಸೌರಿ ಹಾಕಿ ಹೊತ್ಕೊ ಜನ ಇದ್ರು ಮರ್ತೆ ನಮ್ಮ ಮನೆಗೆ ಯಾರಿದ್ರು ನಾವೇ ಸೌರಿ ನಾವೇ ಹೊತ್ಕೊ ಬರ್ಕ.
ಆ ಯಾಕ ಬಪ್ದನ ಇಲ್ಲ
ಗಂಡಿನ ಹತ್ರ ಒಂದ್ವಾರಿ ಹುಲ್ಲು ಇಡಿ ಅಂದೇಳಿ ಹೇಳ್ರೆ ನಂಗೆ ಕೂದಿ ಕೇಳಕ ಹೋಯ್ತದ ತಪ್ಪು ಗೆಟ್ಟ.
ಹ್ಮ್, ಸಮ ಆಯ್ತು ನಿನ್ಗೂ ನಿನ್ನ ಮಕ್ಕಳಿಗೂ.
ಅದ ಗಂಡ್ರಂದ್ರೆ ಹಾಗಿನಾರ
ಗಾ ಹಾ ಅವು ಸಾಮಾನ್ ಜೀವ ಪ್ಯಾಟಿಗಾರು ಹೋಯ್ ಬರ್ತದೆ. ಹುಲ್ಲು ಹೊರ ಹೊರ್ಸಿ ಹೊಳಗಿನ ಬೀಳ್ಯತೆ ವಲರ್
ಅದು ಹೇಳ ನೀನು
ಅವ್ರು ಮಾತ್ರ ಬಪ್ಪರ.
ವಲರ್ ಅನ್ಕಂಡು ಬಾಪತ್ತಿಗೆ ಹುಲ್ಲು ಹೊರುದ ಮಣ್ಣ.
ವಾರೇನಾತಿಲ್ಲ ಅಂದ್ ಮಾಡು.
ನನಗೆ ಈ ಗಂಟಿ ಕರಳು ಬ್ಯಾಡ ಅನ್ಸಿ ಹೋಯ್ತಾ.
ಹಾ ಹಾ
ಈ ಮಂತ್ರ ಯಾಸು ಎಲ್ಲ ಕಂಡು ನನಗೆ ಈ ಗಂಟಿ ಕರಳು ಏನು ಬೇಡ ಮಗಿತ್ ನನಗೆ.
ಯಾರಿಗೆ? ಇವಳ.
ಎಲ್ಲಾರು ಹೊಲ ಹತ್ತಿ ಹಾಕ್ತಾರೆ ಮಗಿತ್ ಮನೆ.
ಇವಳ ಯಾರೋ ಮನೆ ಹಾಲ್ ಈಗ ಹಾಲು ಬೇಡ ಬಂದ, ಹಾಲು ಬೇಡ ಬಂದ ನಿಮ್ಮ ಮನೆಗೆ.
ಹಾ ನಮ್ಮನೆ ಹೌದು.
ನಿನ್ನೆ ನಮ್ಮ ಮನೆಗೆ ಬಂದಾಳ ಹೇಗೆ ಒಂದೂ ದಿನ ಎಂತ ಮಾರತ್ಯಾಗ ಡೈರಿ ಕೊಡ್ತಾಳ.
ಆಗ ಹಾಗ ಇವಳ ಮನೆ ಹಾಲು ಪೂರ ತೆಗೆದು ಡೈರಿ ಕೊಟ್ಟಾಳ, ಬೆಳಗತ್ತಿ ಪೂರ ಕೊಡ್ತೆ ಮಾರತ್ತೆ ಹಂಗಾರ.
ಡೈರಿ ಕೊಡುದಲ್ಲ,
ಅಲ್ಲ ಇವ
ಹಾ
ಸಣ್ಣ ಸಣ್ಣ ಕರು ಎಲ್ಲರ ಇತ್ರ ಏಳು ಸಾವಿರಕ್ಕೆ ಒಂದರ ಸಾವಿರ ತಗೋ ಹೋಗ್ತಾರ.
ಹಾ
ಒಂದು ಐದಾರು ತಿಂಗಳು ಸಾಕು, ಗಬ್ಬ ಬರ್ಸಿ ಕೊಡು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡ್ಡು ಮಾಡ್ಕಂತ ನೀನೇ ಸೈ ನಿನ್ ಕಣಗೆ ಮಾಡ್ಕ.
ಅಲ್ಲ ದುಡ್ಡು ಅಂತ ಇವಳೆ ಅಂತ ಅಂತಳ ಅಷ್ಟು ಕಷ್ಟ ಬಿಡ್ಕ, ಅಷ್ಟ ಕಷ್ಟ ಬಿಡ್ಕ.
ಕೇಣ ಕಷ್ಟ ಅಂತ ಹೇಳ್ರೆ ನಮ್ಮನೆ ಗಂಟಿ ಏನು ಅವೇ ಬಳ್ಳಿ ತಪ್ಸ್ಕೊಂಡು ಹೋಗಿ ಮೆನ್ಕೊಂಡು ಬಂದು ಹೊಟ್ಟೆ ಮನ್ಕತ್ವ ನಾವು ಸಾಕಾರ ಇಲ್ಲ.
ಈಗ ಆ ಕರಾಣಿ ದನ ಇತ್ತಲ್ಲ ಅವ್ರ ಒಡೆ ಮನೆಗೆ ಅದೆಂತ ಬಂಡಾರಾಯಿ ಬಂದೆ ಅನ್ವದ ಅದನ್ನ
ಹಾ
ಬಾಂಡರ ಹಾ ಹಾ
ತಪ್ಪತ್ತಿಗೆ ಹೇಳ ನಿಂಗೂ ಆಕೆಗೆ ಇಷ್ಟ ಅಡ್ಗೆ ಅಂಡಿ ಅದ ತಪ್ಪತ್ತಿಗೆ ಹೇಳಿರ್ ಇದನ್ನ ಅಂತ ಹೆಣ ತಕೊಂಡೆ ಹೊಂಡಕ್ಕೆ ಹತ್ಯಕ್ಕೆ ಅಂಡಿರ್ ಆರು ಜೀವಾರ ಆಯ್ತರ ತಕ ಬಂದು ಕಟ್ಕೊಂಡದ.
ಹಾ ಹಾ
ನಾನು ಕಟ್ಟಿಕೊಂಡ ಸಮ್ ಮಾಡ್ರ ಮೇಲೆ ಅದು ಎಷ್ಟು ಲಾಯ್ಕೆ ಇಲ್ಲ ಧ್ಯಾನು
ಆಯ್ತಾ ಅಣ್ಣ, ಮೊನ್ನೆ ಮೂವತ್ತೈದು ಸಾವಿರ ಕೊಟ್ಟು ತಕೊಂಡೋದ ಅದೇ.
ಹಾ ಹಾ ಅಲ್ಲ ನಿಂಗ್ ಬೇಡ ಐತ, ಅವನಿಗೆ ಬೇಕಿತ್ತು, ನಿನ್ಗೆ ಬೇಡ ಆಯ್ತು ಕೊಟ್ಟೆ.
ನಾನು ಬೇಕಿದ್ದ ದನ ಕಂಡ ಯಾರು ಬಿಡ ಅಲ್ಲ ಯಾರು ಅಂದರು
ಅಲ್ಲ ಅದೇ ಜನ ನಮ್ಮ ಮನೆಗಿದ್ರೆ ಯಾರು ಕೆಂಬರಿಲ್ಲ, ಈ ಉಳ್ ಮನೆಗೆ ಇದ್ದಿದ್ದೆ ಸೈ
ಯಾರು ಕ್ಯಾಂಬರ್ ಇಲ್ಲ.
ಅಲ್ಲ
ಹಾ
ದರ.
ಕಣ್ಣಿಗೆ ಆ ದನಿನ ಕಂಡ ನಿಮ್ಮ ಮನೆಗೆ ಹೋಗ್ತಿ ಮನ್ಸಿಲ್ಯ.
ಹಾ
ಅಯ್ಯೋ ನಾನು ಈ ಹಿಂದೆ ಬಳ್ಳಿ ತಪ್ಸಿ ಕೂಡ ತಕೋ ಅಂದ.
ನೀನ್ ಹಂಗಾರೆ ಎಂತ ಮಾಡ್ತಿ?
ನಿಂಗೇನು ಯಾರ ತೋಟದ?
ಕೋಳಿ ಜನ ಬಪ್ಪರಿಗೆಲ್ಲ ಬೂದಿ ಚೋಲ್ತಿ ಮುಸುಡಿಗೆ ಅಂತ. ಮೊನ್ನೆ ಒಂದ್ ಕೋಳಿ ಒಂದು ಪಿಯೋ ಪಿಯೋ ಅಂತ ಒದ್ದಕ್ಕೆ ಮೂರ್ ಸಾವಿರ ಕೊಟ್ಟು ತಕೊಂಡು ಹೋಯ್ರ
ಅಲ್ಲ ಬೇಕಪ್ಪ ತಕೋ ಹಾತ್ರಲ್ಲ
ಅಯ್ಯಪ್ಪ, ಅಲ್ಲ
ಎಂತ ಕದ?
ಹೇಳದೇನು ಏನಪ್ಪ ಏನಪ್ಪ ಅದಳು
ನಿಮ್ಮನೆ ಕೋಳಿ ಬೇಕಾಪದ, ನಿಮ್ಮನೆ ಗಂಟೆ ಬೇಕಾಪದ.
ಅದೇ ನಮ್ಮ ಮನೆಗಿದ್ದ ಸಮ ಇದ್ದು ಕೋಳಿ ಜಾಡಿ ಬಂದ್ ಕೋಳಿ ದುಡ್ಡು ಹೇಳ್ರು ಅದೇ ಅಂತ ಆನೆ ರೇಟ್.
ಲಾಯ್ಕಿದಿತ್ತು ಮೈ ಧ್ಯಾನ ಒಂದ ಎಷ್ಟು ಲಾಯ್ಕಿದಿತ್ತ
ಹ್ಮ್
ನಿಂದು ಮಾತ್ರ ಜನ ಇಲ್ಕಣ್
ಕಂಬಳ ಹೋರಿ ಕಣಗಿದೀತ
ಯಾವ್ದ
ನಮ್ದು ಕಣಿ ಗಡ್ಡಿ ಅಲ್ದೇವ
ಧ್ಯಾನ ಒಂದ
ಅವನಿಗೆ ಕೊಂಡು ಹೊಟ್ಟೆ ಹೋಯ್ತಾರ, ಹೋರಿ ಯಾವ್ದು ಧ್ಯಾನ ಯಾವ್ದು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಷ್ಟು ಲಾಯ್ಕಿದಿತ್ತು ಹೊಳಪಿನ ಮೈ ಮೈ ತೆಗಿಲ್ಲ.
ಹೌದಾ?
ಬರೀ ಅಭಿಲಾಷಿ ಕಣಿ ಹುಡುಗಿ ದುಡ್ಡು ಹಂತ್ರ ಮಾಡ್ದಿಕ್ಕೆ ಅಂತಾಳ. ಕಣ್ಣೀರ್ ಓಡೋದಾರ ನಮ್ಮನೆ ಹೊಟ್ಟಿನ ಸೊಗಣಿ ತಕೋ ಅಂತಾಳ.
ಸಗಣಿ ಚಾ ಮಾಡುದಾರ ನಮ್ಮನೆಗೆ ಹಾಲು
ನಿಮ್ಮನೆ ಜನ ಸೊಗಣಿ ಹಾಕುದೇ ಇಲ್ಲ ಹಂಗಾರ. ಅದ್ ಪೂರ ಗೊಬ್ಬರ ಗೊಬ್ಬರ ಮಾಡ್ದಾಳ ಮಾರ್ದಾಳ.
ಗೊಬ್ಬರ ಮೂವತ್ತೈದು ರೂಪಾಯಿ ಅಡ್ಗಿಗೆ.
ಹಾ
ಅಲ್ಲಪ್ಪ ಇಕ್ಕಲ್ ನಲ್ವತ್ತು ರೂಪಾಯಿ.
ಮತ್ತೆ ನಲ್ವತ್ತಾ ಕೊಟ್ಟಾಯ್ತು ಕೊಂಡ್ಯಾ?
ಹೌದಾ? ಹಾ
ನಮ್ಗೆಲ್ಲ ಕೊಟ್ಟು ಮೂವತ್ತೈದು ಕೊಟ್ಟದ ಮಾರತ್ಯಾ?
ನಮ್ಮನೆ ಹೊಟ್ಟೆ ಗೊಬ್ಬರ ಕೊಡುಕೆ ಅಂತ ಇಲ್ಲ, ಬರೀ ಸೊಪ್ಪೆ ಸಗಣಿ ಪೂರ ಇವಳ ಮನೆ ಕಣ್ಣಂಗೆ ಇತ್ತು, ಪೂರ ಬಾಚ್ಕೋ ಇದ್ದಾಳೆ.
ಅಯ್ಯಬ್ಬ ಎಂತ ಮಾತಂದಾಡ್ತೀಯ ಅಲ್ಲ ನಮ್ಮನೆ ಅಂಗಳು ಬಂದು ಕಾಣ್ ನೀನು ನಮ್ಮನೆ ಅಂಗಳು ಕಾಣ್ ಹಪ್ಪಳಕಿ ಎದ್ದೋಯ್ತು.
ಹಾಗೆ ಬರೀ ಅಭಿಲಾಷ್. ಹಾ ಆ ನಮ್ಮನೆ ನಾವು ದಿನ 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 ಹೊಡಿತಾ ಕಂಡ್ರೆ ಹಪ್ಪಳ ಕೇಳ್ದಿ ಏನಾತ
ಅಲ್ಲಿ
ಅಷ್ಟಪ್ಪ ದಪ್ಪ ಹೊಡೆದ್ರಿ ಅಂತ ಆಗ್ತದ, ಬಿಸಿಲು ಬಿದ್ರು ಕೂಡ ಒಚ್ಚಿ ಹತ್ತಪ್ಪ.
ಹೊಡ್ದು ಉಳಿತಾ ಉಳಿತಾ ನಿನ್ಗೆ ಅಭಿಲಾಷಿಯ ಹಪ್ಪಳ ಕೇಳಿಸಿ ಮತ್ತೆ ಗೊಬ್ಬರ ಗುಂಡಿ ಹಾಕ್ದೆ ಮತ್ತೆ ಗೊಬ್ಬರ ಆಯ್ತು. ಏನಕ್ಕನೆ ನೀನು ಇದು ನಂಗೆ ಹುಲ್ಲಿ ಬಕ್ಕೇನೆ
ನೀವು ಹುಲ್ಲಿ ಬಪ್ಪಳ ಇಲ್ಲ
ನಾ ಕತ್ತಿ ತಂದು
ವಾಡೆ ಮಿಸರ್ ಮನ್ ಸೌರಿ ಹಾಕಿ ಹೋಯ್
ಅಲ್ಲ, ಆಚೆ ಮೂಡ್ಬೋಲ್ಲಿ ಹಪ್ಪ
ನಂಗೆ ಹತ್ತು ಆರು ಹೊತ್ತು ಕಪ್ಕಾತಿಲ್ಲ ಆಗ
ಕತ್ತಿ ಇತ್ತಾರ ನಾ ಇಲ್ಲಿಂದ ಹುಲಿಗಾತಿ.
ಒಂದ್ ಸೈಜ್ ಇದು ಒಂದು ತೊಟ್ಟು ಚಾ ಮಾಡಿ ಕೊಡು, ಕುಡ್ಕೊಂಡೆ ಹೋಯ್ಲಿ.
ಅದೇ ಒಂದ್ ಕತ್ತಿದ್ರು ನಾನ್ ಬಳ್ಳಿ ತಪ್ಪು ನೆನ್ಪೋಯ್ತ.
ಹೋಯ್ಲಿ. ಹ್ಮ್ ಹೋಯ್ಲ ಕರ್ಗ ಸಿತ್ಕೊಂಡು ಹಿಡ್ಕೊಂಡು ಹೋಗು ಅರಿ.
ಆ ಅಡ್ಗಿ ಕತ್ತಿದ್ರು ಕೊಡ ವಾಪರ ಹುಲ್ಲಿಗೆ.
ಹ್ಮ್ ಕತ್ತಿ
ಹುಲ್ಲಿ ಬಾಯ್ಕ್ ಮಾರತ್ಯ ಮತ್ತೆ ಬೊಯ್ಯರ್ ಬಲ್ಲಿ
ಅದೇ ಹಾ
ಕತ್ತಿ ನಾನು ನಾ ಹಾ ಹಾ
ಅಲ್ಲಿ ನಿಂಗಾರು ಮಗಳಿದ್ದಾಳು ಕೆಲಸ ಮಾಡೋಳು ಮನೆಗೆ, ನಮ್ಗಲ್ಲಿ ಯಾರಿದ್ರಾರ ಕತ್ಲಿಗೆ ಹೋಯ್ ಬಾಯಿರ್ ಹಾಕುದಾ ಗಂಜಿ
ಮಗಳದ ಹೇಳಿಕೆ ಬಂದ್ರೆ ಆಯ್ಕಂತ್ರಂಬ್ರ
ಹಾ ನಾನೀಗ ನಿಂಗ ಹುಲಿಗೆ ಹಾಪಕ್ ನಾನು ಹುಲಿಗೆ ಹೋಗ್ತಿ, ಕತ್ತಿ ನಿಂಗೆ ಕೊಟ್ಕ ನಾನು ಮಾಡ.
ಬೈಸಾರಿ ಮೇಲಗರಕ್ಕೆ ಅಂತ ಇಲ್ಲ. ಈಗ ಉಪ್ಪು ನೋಡಿ ಕುಟ್ಟುದು
ನೀ ಮೊನ್ನೆ ಚಾವಡಿ ತಕೋದ್ಯಪ್ಪ, ಕೊಡ್ತೀಯಂದ್ಯಪ್ಪ, ಮತ್ತೆ ಸುದ್ದಿ ಇಲ್ಲಪ್ಪ.
ಮಗಳಿಗೆ ಹಂಬ್ಲೆ ಇಲ್ಲ ಕಾಣ್ ಬರತಿ ತೆಗ್ದು ಬೆಚ್ಚದ್ದೆ
ಅಲ್ ಕಣ
ಅದ ತಕೊಳದಲ್ಲ ಹಮ್ಲಿಪ್ದಿಲ್ಲ, ನಾವೆಂತ ಕೊಡುಕಿತ್ತ
ಇಲ್ಲ
ಬರೀ ಹೇಳುದು ಇದಿಗೋಯ್ತು ಆಸ್ಪತ್ರೆಗೆ ಹೋಯ್ತೇನ?
ಅಲ್ದ ಅಲ್ದಿರು ನಮ್ಮನೆ ತಪ್ಪು ಚಾವಡಿ ಇವಳ ಮನೆಗೆ ಅಲ್ಲ ಅಂಬ್ರ.
ಹಾ
ಇವಳ ಮನೆ ತಪ್ಪುದು ಯಾವ್ದಂತ ನನಗೆ ಗೊತ್ತಿಲ್ಲ ಕಣ್.
ನಿಂಗೆ ಯಾರ ಮನೆದಾರು ಅತ್ತ.
ನಮ್ಗೆ ಅದು ಹಾಂಗಲ್ಲ ಇಲ್ಲ, ಯಾರ್ದಾರು ಆತ ಅಡ್ಡಿಲ್ಲ, ಯಾವ್ದಾರು ಆತ್ ನಮಗೆ.
ಹಾ, ಒಟ್ಟು ನೀ ಬೇಡ ಸಟಿ ಮಾಡ್ಕೊಂಡು ಇದೀಗಣ. ಬೆಳಗತ್ತ ಗುಡು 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 ಓಡ್ ಬಂದಾಳ ಬೆಳಗಾತ ಆತ. ನಾವು ಅಲಿಮೆ ಕಾವಲಿ ಬೆಚ್ಚಿದಿ, ಒಂಚೂರು ಕುರೋಸ್ನಿ ಎಣ್ಣೆ ಇದ್ರು ಕೂಡ ಅಂಬ್ರು. ಒಂದ್ ಎಣ್ಣೆ ಇರ್ತಿಲ್ಲ ಕಡಿಕೆ ನಾನು ಅಲ್ಲಿ ಮೇಲೆ ಬಾಣಲಿ ಬೆಚ್ಚಿದಿ, ಒಂಚೂರು ರಬಿ ಇದ್ರು ಕೂಡ.
ಸಾಸ
ಹಾ, ಬರೀ ಇದಾಯ್ತು, ಕೊಟ್ಟದ್ದು ಯಾವುದು ವಾಪಸ್ ಕೊಡುದಿಲ್ಲ.
ವಾಪಸ್ ಕೊಡುದಿಲ್ಲ.
ಆಯ್ತು ಆಯ್ತು, ನಿಮ್ಗೆಲ್ಲ
ಹಾ,
ಮೊದಲಿಂದ ಅದೇ ಅಭ್ಯಾಸ
ಹೇಳು ಕಾಲ ನನ್
ಹಾ,
ಮತ್ತೆ ಅಂತ.
ಕೇಮ್ ಕಾಲ,
ನಿನ್ನೆ
ಹಾ
ನಾ ಮನೆ ಮಾತಾಡಿ ನನಗೆ
ಕೇಂಡಾಳ. ಹಾ, ಮೊನ್ನೆ ಒಂದ್ಸಲ ಬರ್ಕ ರಬಿ ಇಲ್ಲ ಕೇಂಡಾಳ. ರಬಿ ಇಲ್ಲ ಅಂದೆ, ನಾ ತಿನ್ನಿ ಅಂತ ಮಾಡ್ಲ, ನೀ ದ್ವಾಸೆ ಮಾಡದಿದ್ರೆ ಹೇಳ್ಕೊಡು ಅದನ್ನೇ ತಿಂತಿ ಅಂತಾಳ. ಅದರ ವಾಪಸ್ ಕೊಡುಕಿಲ್ಲ ಅಲ್ಲ.
ನಮ್ಮ ಬಡಸ್ತಿಗೆ ಕಂಡೆಲ್ಲ ಹೇಳುದ ಹೇಳಿ.
ಹಾ
ನಾನು
ಯಾರಿಗೆ ಮಾಡಸ್ತಿಗೆ
ಹಣಸಿಗೆ
ನಮ್ಮ ಬಡಸ್ತಿಗೆ ಏನ್ ಸೌ ನಮ್ಕಿಂತ ಮುಂದೆ ನಿಂತ್ಕಂತ
ನಿನಗ? ಹಾ,
ಜನ ಮಾರ ದುಡ್ಡು ಎಂತ ಮಾಡ್ತೀರಾ?
ಜನ ಮಾರೋ ದುಡ್ಡು ನಂಗೆ ಕೊಡ್ಲಿ,
ಮತ್ತೆ ಎಂತ ಮಾಡ
ನಿನ್ ಮೂಳಿಗೆ ಆನೆ
ನನ್ಗ ನಮ್ಮ ಮನೆಯವ್ರು ತಕೊಂಡ್ರು
ದೇವಸ್ಥಾನ ಕೊಟ್ರ ದುಡ್ಡು.
ಅಷ್ಟು.
ಅಲ್ದೆ ನನ್ ಗಂಡ ತಕೊಂಡ್ರು.
ಆ ಗಂಡ ಯಪ್ಪ.
ಆ
ಮರತಿ ಧ್ಯಾನು ಹಿಂಗ್ ತಕೋ ಹಾದ್ ನಮ್ಮ ಗಂಡ ಹೆಂಡತಿಗೆ ಆಜು ಹಿಡದು, ದುಡ್ಡು ನನಗೆ ದುಡ್ಡು ನನಗೆ ತಕೊಂಡ್ರೆ ನಾನೇನ್ ಸಾವ್ದು
ಹಾ, ನೀ ಕೊಟ್ಟೆ ಬಿಡುವೆ. ಗಂಡಿಗೆ ಅರವತ್ತು ವರ್ಷ ದುಡ್ಡು ನೀ ಬೆಚ್ಕಂತೆ, ಇನ್ನು ನೀನ ಗಂಡಿಗಿದ್ರೆ ದುಡ್ಡು ನೀ ಕೊಡ್ತೀಯಾ?
ಹೌದಾ, ಧ್ಯಾನ ಮಾರ ದುಡ್ಡ.
ಅದು ತಕಂತ ಗಂಡಸು ಗಂಡಸ ಅರ್ಧ ಮಗ
ಅಯ್ಯಬ್ಬ. ಹಾ
ಸೊಸೈಟಿಗೆ ಸುರೇಶ್ ಸಿಕ್ಕಿದ
ಅರ್ಧ
ಹಾ, ಬೆಚ್ಚಿ ಬೆತ್ತಾಳ ಬೆಚ್ಚಿ ಬೆತ್ತಾಳ.
ಮಹಾನಿ ಸೊಸೈಟಿಗೆ ಬೆಚ್ಚಿ ಬೈಂದ ದುಡ್ಡು
ನಿಂಗೆ ಇನ್ನು ಎಂತ ಖರ್ಚು ಮಾರತ್ತೆ? ಮಗಳು ಓಡಿ ಮದುವೆ ಆದಾಳ.
ಕೇಂದ್ರ ಗಂಡ ತಕೊಂಡೋದ್ ಅಂತ ಗಂಡ ತಕೊಂಡೋತ್
ಹಾ ಇದ್ದ.
ಹೇಳಿ ಹೇಳಿ
ಹೇಳುದೆ ಅಂತ.
ಹಾ
ಪೂರ ಜಾತ್ಕು ಓದ್ತ್ರಿ ಅಲ್ಲ.
ಆ, ಅದೇ ಕೊಪ್ಪ ಕೊಪ್ಪದೇನ ನಾನ್ ಕೊಡ್ ಮಾರ್ತೆ, ನಾನು ಎತ್ತನ್ ದರ ಕೊಡ್ತಿ.
ಕಾಣ.
ಹಾ, ನಾ ಕೊಡುದಿಲ್ಲ, ನಾ ಸಾಂತಿ ನಾ ಬೆಚ್ಚಿ ಅಂದಳು.
ಹಾ
ಅಲ್ಲ ನಂಗೆ ಒಂಚೂರು ಉಮೇದಿದ್ದ ಸಾಕ್ತಿ ಅಂದಳಿ.
ಹಾ, ಅದೇ ಹೆಂಗ್ ಕೊಟ್ಟೆ ಅವ ಬಂದ್ ಕೇಮ್ಕೋ.
ಓ ನನಗೆ ಬರಬದಿ ಕೊಯ್ಯೇ ನಗು ಬಂದಲ್ಲಲೆ ಕರುದ್
ಹಾ,
ಹಾ, ನಿನಗ್ ಬಲೆ ಬದಿ ಕೈಯೆಲ್ಲ ಕಾಲೇ ಬಪ್ಕಾಗ ಮನೆಂಗೆ ಕೂಕಣಕ್
ಹೆಂಗೆ ಕರು ಹಾಕ್ಯ
ನಾನ್ ಕರಿತಿ ಅಂತ ಹೇಳ್ದಲ್ದ, ನಾನ್ ಕರುಕೆ ಕೇಳದ್ದೆ
ನೀನು.
ಕರುಕೆ ಕೇಂದ್ರ ನಾನ್ ಮಾಡ್ತೀಯ ಮಗ ಆದ್
ನನ್ನ. ಹ್ಮ್
ಹಾ,
ಅದಾದ ಕರು ಹಾಯ್ಕಂತ ಖಾಲಿ ಕರು ಹಾಕೋಕೆ ಕೊಟ್ಟದ್ಲ ಇವ ಬಂದಿತ್ತಿನಲ್ಲ
ಆತಿಲ್ಲ ಅಂದ್ರೆ ಬಂದು ನಂಗೆ ಹೇಳಕ್ಕಿದ್ದ ತಕೊಂಬರತ್ತೆ ಅನ್ಕಂಡ. ಅಯ್ಯೋ
ಅವ ಇವಳಿಗಿಂತ ಅವ ಹೆಚ್ಚಾನ.
ಓ
ತಕ ಹಾಕಿ ಯಾರು ಏನಂತ ನಾನು ಕೊಟ್ಟಿ ನಂಗೆ ದುಡ್ಡು ಬಂದ ಸೇಲೆ
ಹಾ,
ಇನ್ನು ಒಂದ್ಸಿದ್ದೆ ಹಾಲು ಬೇಕಾರೆ ಅವನ ಮನೆಗೆ ಹೋಗ್.
ಹೌದು ಹೊಳಿ ದಂಟಕ ಹೋಯ್ಕ ಅವನ ಮನೆಗೆ ಹಾಕು ಎನ್ಸಾವ್ದು ಇಂಜೆಕ್ಷನ್ ಕೊಟ್ಟಿಯಾರ ಇದನಿಗೆ
ಹ್ಮ್ ಇಲ್ಲ ಕೊಟ್ಟಿ ಹಾಕಿ ಈಚೆ ಬಿಸಾಡುಕೆ ಹಾಲಿಗೆ ಹೊಳಿದಾಟ್ಕೆ ಹೋಯ್ತು ನಾವು.
ನಾನ್ ಡಾಕ್ಟ್ರೇ ಇಂಜೆಕ್ಷನ್.
ನೀನು ಅಲ್ಲದೆ ಡಾಕ್ಟ್ರಿಗೆ ಹೇಳಿ.
ಹಾ, ಡಾಕ್ಟ್ರೇ ಹೇಳಿ ಎಂತದ ಪದ್ವ, ಒಂದೇ ಒಂದು ಇಂಜೆಕ್ಷನ್ ಕೊಡ್ಕೊಂಡು ನಿಲ್ಲುದಿಲ್ಲ. ಇದಕ್ಕಾಯ್ತು ಮೊನ್ನೆ ಕೊಟ್ಟದ್ದ ಈ ಇಂಜೆಕ್ಷನ್ ನಿಲ್ಲುದಿಲ್ಲ.
ಹಾ ಒಂದ್ಸಲ ತೊಳಸಿ ಕೊಡ್ಕಿದಿತ್ತು
ಎಂತ ಹೊಟ್ಟಿಯ
ಅಯ್ಯೋ, ಇಂಜೆಕ್ಷನ್ ನಾವು ಡಾಕ್ಟರ್ ಬಿಸ್ತೀರ ತೊಳೆದೇ ಕೊಡುದು ಅದು.
ಅಲ್ಲ ಹೊಟ್ಟೆ ತೊಳಿ ಕಂಬ್ರಲೆ.
ಹೊಟ್ಟಿಯ ನಾ ಹೊಟ್ಟಿಯಾರು ದಿನ ತೊಳಿತೀವಿ, ಹೊಟ್ಟಿ ಯಾರ ತೊಳುದು?
ಹಾ ನೀನು ಈ ಸಲ ಈ ಇಂಜೆಕ್ಷನ್ ಕೊಡ ಅದು ಎಂಥದ್ದು ಹೆಂಗಾರು ಹಾಕೋದೇ ಇಂಜೆಕ್ಷನ್ ಇತ್ತಂಬ್ರಲೆ.
ಆ ವಾರಿಜನ್ ಮಗಳಿಗೆ ಒಂದ್ ಕೊಟ್ಟಿರ ಆಯ್ಕಲ್ಲ ಪಾಪ ಅವಳ ಹೆಣ್ಣಾಯ್ಕ ಹೆಣ್ಣಾಯ್ಕಂದ್ ಮೂರ್ ಎತ್ತಳ, ಮೂರು ಗಂಡ ಆಯ್ತು.
ಹಾ ಹಾ
ಇದು ಹೆಂಗಾರು ಇದೆ ಒಂದ್ ಇತ್ತಂದಿಲ್ಲ ಒಂದ್ ಕೊಡಕ್ ಹೇಳಿರ ಒಂದು ಹೆಣ್ಣಾರು ಹುಟ್ಟ ತಕೊಂಡ್ಲಾಕಿ.
ಎಂತ ಕೊಡುದು ಎಂತ ಮಾಡುದು ಮರತಿ ಈ ಗಂಟೆ ಸಾಕುದ್ ಪೂರೈಸೋದಿಲ್ಲ
ಗಂಟಿ ಸಾಂಕುದ್ ಪೂರೈಸುದಿಲ್ಲ ಅಲ್ಲ. ಎಂತ ಉಪದ್ರ ಇತ್ತಾನ ಮರತಿ ಎಂತ
ಅಲ್ಲ ನೀನ್ ಮರತಿ ಆ ನನಗೆ ಅಷ್ಟಪ್ಪ ಹಾಲು ಕರ್ದಾಳೆ ಒಂದೊಂದು ಹಾಲು ಕರಿತೀರ ಪದ್ವ.
ಇಲ್ಕಣ ಪದ್ವ.
ಅದು ಹೌದಾ, ಮೈ ಪೂರ ತೆಗಿತಲ್ಲ ಧ್ಯಾನ ಹ್ಯಾಂಗ ಇದೈತ ಗೆರ್ಸಿಗೆ ಐತತೆ ಪತಾಸ್ ಪತಾಸ್ ಕಣಗೆ ಈತಪ್ಪ.
ಧ್ಯಾನು ಅಂದ್ರೆ ಉಪ್ಪಾಕಿ ಒಣಸ್ದಂಗಿತ್ತಪ್ಪ, ಕಣಗಿದ್ದಿತ್ತ.
ಇಲ್ಲಿ ಕಾಣ ಪಾತ್ರ ಕಂಡರ್ ಹೇಳ್ತ ನಾ ಇಷ್ಟ ಪಾತ್ರ ಅವಳೇ.
ಅಲ್ಲ ಸತ್ಯ ಕಿರೇಸಿ ನಾನು ಅಂತ.
ಪಾತ್ರ ಕಂಡೆ ಹಾಲ್ ಮೇಲೆ ಅಳ್ಕಂತೇನು ಧ್ಯಾನ ಇದು ಅಂತ
ಹೌದಾ? ಆದ್ರೆ ನೀನು ಅಭ್ಯಾಸವೇ ಹಾಗೇನು ಮೇಲೆ ಎಳ್ಕೊಂಬಿರಿ ಇಟ್ಕೊಳ್ತಿ ಒಳಗೆ.
ಈ ಒಳಗೆ ಒಳಗೆ ಇತ್ಲೆ ಅಂತದು ಇಲ್ಲಿ
ಕರಿಗಂದ್ ಬೆಚ್ಕೊಂಡಿತ್ತೇನು.
ಬರೀ ಬೆಚ್ಕ ಕರಿಗ್ ಬಿಡುದಿಲ್ಲ ನೀನ.
ಕಣಿ. ಕರಿಗ್ ಬಿಡ್ತನಪ್ಪ ನಾನು, ಅದೆಲ್ಲ ಸಾಪ ಕರಿಗ್ ಬಿಡ್ತಿ.
ಕರು ಎಲ್ಲೋಯ್ತ?
ಕರಿನ ಯಾರು ಕಟ್ಟಿದಿ ಫಸ್ಟ್ ಬಿಟ್ಕಂಡ.
ಕರಿಗೆ ನೀನು ಒಬ್ಬಳೆ ಬಿಡು, ನಾವೆಲ್ಲ ಕರಿಗೆಲ್ಲ ಪ್ಯಾಕೆಟ್ ಹಾಲು ತಂದು ಕುಡ್ಸುದು.
ಹಾ ಅದೇ ಹೇಳ, ಬರೀ ಹೊಯ್ಮನ್ನಿ ಮಾಡು ಕಕ್ಕ.
ಬರೀ ಮೂಗ್ದಾರೆ ಅಂತ
ಗಟ್ಟಿ ಆತು.
ಅಲ್ಲ ಮರತಿ ಗಣ, ಇದು ಮೂಗ್ದಾರ ಹಾಕಿದ್ದೆ ಮೊನ್ನೆ, ಅದ್ ಎಂತ ಅದೇನು ಒಳ್ಳೆ ಗಾಯ ಅದಿಲ್ ಕಣ.
ಕೊಯ್ದಾಕದಾರ. ಸೋಗ ಎರಡು ಬೋದೆ ಬರ್ಬೋಯ್ತಾನ.
ಪಾಪ.
ಇವ ಮೂ ಮೂಗ್ದಾರ ತಪ್ಸುದ್ದಲ್ಲ ಇಲ್ ಕಣ, ಇನ್ ದುಡಿ ಹಾಕ ಪಾಪದ ಹ್ಯಾಂಗ್ಯ ಹಾಕುದಲ್ಲ ಅನ್ಕ ದೊಡ್ಡ ಕುದ್ರಿ ಕಣ ಮಾಡುದೇ ಯಾಕ ಓಡುದಂತ ಹೇಳ್ರೆ ಹೇಳದ್ಕೆ ಅಂತಿಲ್ಲ. ಮೊನ್ನೆ ಖಾಲಿ ಬಳ್ಳಿ ಸಿಕ್ಕ ಬಿದ್ದು ಹಬ್ಬ ಇಡೀ ಕಂಬಳ ಗೆದ್ದಿ ಸುತ್ತಲ್ಲ ತಿರ್ಸಿತ್ತ ನಾನು.
ಇದೇ ದಾನ್ವ ನಿನ್ ಯಾಕೋ ಹದ್ದ?
ಹಾಯ್ ಇದೆ ಅದ್ರದ್ದೇ ಕರು ಇದೆ, ಗಪ್ ಕೊಟ್ಟುದಿಲ್ಲ ಅಂತ ಇಲ್ಲಪ್ಪ.
ಏ ಧ್ಯಾನ ಹ್ಯಾಂಗ ಇದು ಒಳ್ಳೆ ಪತಾಸ್ ಕಣಂಗ ಇದಪ್ಪ, ಪೂರ ಮೂಳಿ ಮಾತ್ರ ತೋರತ್ತ.
ಅದೇ
ಮನ್ಸರ್ ಕಣ್ಣ ಅನಾಚಾರ ಕೆಲವೊಂದ ಕಾಸನ್ ತಾಳಿ ಮಾಡಿ ಕೊಡು ಹೇಳಿದಿ ಲಾಯ್ಕ ಅಂತಂತ್ರಪ್ಪ ಇನ್ ಎಂತ ಅತ್ತ
ಹೌದಾ? ಅದೇ ದೇವ್ರ ಕಣ್ಣಿಗೆ ಒಂದ್ ಕಾಯಿ ಬಿಟ್ಟು ಹೊಡೆದ್ರೆ ಸಾಕತ್ತ, ಮನ್ಸರ್ ಕಣ್ಣಿಗೆ ಅಂತ ಹೊಡು.
ಎಂತ ಮಾಡುದೆ?
ಅಲ್ಲಿ ನೀ ಹಾಲು ಕರ್ದು ಹೊಟ್ಟೆ ನಂಗೆ ಹಾಲು ಕೊಟ್ಟಿ ಇವಳಿಗೆ ಅಂತ ಇವಳಿಗೆ
ಯಾರಿಗೆ ಹಾಲು ಕೊಡುದಿಲ್ಲ
ಇಲ್ಲ ಮನೆ ಒಳಗೆ ಅಲ್ ಇಲ್ಲ, ಅವಳು
ಅಲ್ಲ ಹಾಂಗ್ ಕೊಟ್ಟು ಆ ಮೈ ತೆಗಿತು ದನ ಹಾಂಗ್ ಕೊಡು
ಇವಳು ಮತ್ತೆ ಬರೀ ಇದೆ ಹಾಲು ಕರ್ಕ ಮನೆಗೆ ಹೊಯ್ಕರಿಲ್ಲ, ಒಂದಾಯ್ತು ಹಾಲು ಕೊಡೆ ಹಾಲು ಕೊಡು.
ಮನೆ ಒಳಗ್ ಬಂದ ಇಲ್ದ ಹಂಗ ಅಲ್ದ. ಇವಳು ಸೀ ಇವಳು ಸೀಲು ಸಾಪಲ್ದ. ಇವಳು ಹಾಂಗ ಅಷ್ಟು ಪಾತ್ರ ಹಾಲು ಕರ್ವತ್ತಿಗೆ ಅದು ಅಂದ್ ಹಿಂಗ ಮುಚ್ಕ ಬಪ್ಪದ ಅಲ್ದ ಯಾರು. ಇವಳು ಹೀಗೆ ಬಾನಿಗೆ ಬಾಯಿ ಕಳ್ಸ್ಕೊ ಬಂದಾಳ. ಅದು ಕಾಮ್ ಕಾಗಂಬ್ರ.
ಯಾ
ಅಲ್ಲ ಮುಂಚೆಲ್ಲ ಹಾಂಗ್ ಮಾಡ್ತಿದ್ದೀನಲ್ಲೇ, ಈಗ ಹಿಂಗಾದ್ದು.
ಅದ ಹಾಲು ಪಾತ್ರಕ್ಕೆ ಮುಚ್ಕ ಬರ್ಕಂಬ್ರ, ಹಿಂಗ ಮುಚ್ಕ ಬರ್ಕ ಕೈನ
ಹಾ ಏನಪ್ಪ ನಂಗಂದ ಸಾಕತ್ತಿಗೆ
ಯಪ್ಪತ್ತಿಗ ನುಸಿ ಹಿಂಡಂದ್ರೆ ಹೊಟ್ಟೆ
ಅಲ್ದಿರು ಈ ಮನ್ಸರ್ ಕಣ್ಣಿ
ನುಸಿ ಅಲ್ಲದೆ ದುಪ್ಪದ್ದೆ
ನಿಂಗೆ ಅಲ್ಲ, ಹೊಟ್ಟೆ ನಂಗೆ ದುಪ್ಪ ನಾ ಆಗಲೇ ಕೇಳ್ಕೊಂಡು ಎಣ್ಸ್ಕೊಂಡು ಕೋಳಿ ಮೊರಿ ಹೊಡ್ಸಿತ್ತೆ ಅಂತ ಮರತ್ಯಾ.
ಕೋಳಿ ಹಾಡಿ ಕಾಯಿ ಬೆಚ್ಚದಷ್ಟೇ, ಕಾಯಿ ಬೆಚ್ಚ ಬೆಚ್ಚ ತುಪ್ಪ ಆಯ್ತಪ್ಪ.
ಮೈಯೆಲ್ಲ ಹರರ್ ಬಂದಂಗ ಇತ್ತ.
ಸೊ ಇವ ಚಾಕಿಗೆ ಅಂತ ಮೊರಿಯ ಮೊಣ್ಣ
ಒಟ್ಟು
ನೀ ಗೈದ್ ಮನೆಗೆ ಅಂತಾರಂದು ಪೂಜೆ ಗೀಜು ಮಾಡ್ಸ್ಕೊ ಬರ್ಕಿತ್ತಿತ್ತ.
ಗೇದ್ ಮನೆ ಪೂಜೆ ಆಯ್ತ, ಕಾಳಾರ್ ಷಷ್ಠಿಗಾಯ್ತ, ವಂಡರ್ ಕಂಬಳ ಗೆದ್ದಿಗಾಯ್ತ, ಪೂರ ಸಾಲಿಗ್ರಾಮಕ್ಕೂ ಆಯ್ತು, ಎಲ್ಲ ಆಯ್ತು.
ಸಾಲ್ರಮಕ್ಕೆ ಅಂತ ಹೇಳ್ಕೊಂಡ್ಯಾ?
ಇನ್ನು ಎಂತ ಮಾಡುದೆ ಎಂತ ಮಾಡುದೆ?
ಆಗಳಿಗೆ ಒಣಗ ಅಂದ್ರೆ ಹೇಳಿ ಹಾಕಿ ಹೊತ್ಕೊಂಡಾಯ್ತು.
ಹೌದಪ್ಪ.
ಈಗ ಕೋಳಿ ದುಪ್ಪ
ಒಣಗಿನ ಹರಕಿಗಲ್ಲ ಕಾಳಾರ್ ಷಷ್ಠಿಗೆ ಹೋದಲ್ಲಿ ಸಮ ಐತೆ.
ಹಾ,
ಕಡಿಗೆ ಈಗ ಎಂತದೇನು ಕಣ, ಎಲ್ಲ ಬದಿಯೂ ಹರಕೆ ಹಿಡ್ದು ಹೊಟ್ಟೆ ಗೊಂಟಿ ಹಾಕಿಲ್ಲ ಎಲ್ಲ ಎಲ್ಲ ಈಗ ಒಬ್ರಿಗೆ ಸಮೇತ ಕೋಳಿ ಕೊಯ್ದು ಎಲ್ಲ ಕೊಯ್ದು ಆಯ್ತು.
ಧ್ಯಾನವೇ ಆತಿಲ್ಲಪ್ಪ ಈಗ. ಹಟ್ಟಿ ಅದ ಇಲ್ಲಿ ಅಂತ ಹಟ್ಟಿಗೂ ಪೂಜೆ ಮಾಡುದೇ
ಕರಳ್ ಗಂಟಿಗೆಲ್ಲ ಒಬ್ರಿಗೆಲ್ಲ ಹೇಳ್ಕಂಬ
ಹೌದಾ?
ಹಾ
ನೀ ಎಲ್ಲ ರಿವಾಜು ಮಾಡ್ತೆ ಮತ್ತೆ.
ಅದಾರು ಎಲ್ಲ ಮಾಡ್ತಿ, ಇನ್ಯಂತ ಮಾಡುದೇ? ಹಾಗಂದಳಿ ಹೊಟ್ಟಿ ಕೊಟ್ಟು ಸೂರ್ಯಗೆ ಕುಪ್ಪನ್ ಕೆಲ ಹೇಳಿ ಅವರೇ ಬಂದು ಜಾಗ ಕಣ್ಕೊಂಡು ಹೋಗಿ ಅವ್ರು ಮಾಡೋದು, ಅವರೇ ಹೇಳೋದು.
ಹಾ, ಈ ದಿಕ್ಕು ಅಡ್ಡಿಲ್ಲ ಅವರೇ ಹೇಳದ್ದಲ್ಲ, ಗೊತ್ತಾಗ್ತೆ ಯಾವ ದಿಕ್ಕಕ್ಕ.
ಮತ್ ನಮ್ಗೆ ಗೊತ್ತಾಗ್ತೆ. ಹಾ
ಈಗ ಇವ್ರ ಮನೆ ಹಟ್ಟಿಗೆ ಮತ್ತೆ ಕಪ್ಪು ಬಣ್ಣದೇನೂ ಆತಿಲ್ಲಮ್ಮ
ಆತಿಲ್ಲ.
ಆತಿಲ್ಲ.
ನಮ್ಮನೆ.
ಕೆಂಚು ಬಣ್ಣ ತಂದ್ರೆ ಅವು ಇಲ್ಲಲ್ಲ ಈಗ.
ಅವ್ವ
ಇನ್ ಬಣ್ಣ ಹೊಡುವುದೇ ಯಾವ ಬಣ್ಣ ಬೇಕಾದ್ ಮಾಡ್ಸುವುದಾ?
ಮಾಡುವುದೇ ನಮ್ಮನೆದಾನು ಬೂದ್ ಬಣ್ಣದಾನು ಒಂದ್ ದಿನಾರು ಆ ಹೊಟ್ಟೆ ಮನಿ ಕಂಡಿತ.
ಹ್ಮ್
ಹಾ
ಗುಲಾಬಿ ಮನೆಗೆ ಹೋಗಿ ತೋಟದ ಹೋಗಿ ಮನಿ ಕಂದದ ಅದಕ್ಕೆ ಆತಿಲ್ಲ ಆ ಬಣ್ಣ.
ಕಾಣ ಜಾಸ್ತಿ ಅಂದ್ರೆ ಗುಲಾಬಿದೆ, ನೀವು ಅವಳು ಹೆಸರು ಹೇಳ್ರು ಅವಳದೇ ನೆನಪ ಬೇಗ
ಹೌದಪ್ಪ, ಮುಟ್ಟದೆಲ್ಲ ಚಿನ್ನ ಮಾಡ್ತೀರ.
ಮತ್ತೆ ಧ್ಯಾನು ಕೊಟ್ಟಳೆ ಅದೇ
ಕೋಳಿ ಕೋಳಿ ಸ್ವಲ್ಪ ಅಲ್ಲ ಕೋಳಿ ಕಾಣ್ದಂತಿರುವುದ ಹೊಟ್ಟೆ
ಚಿನ್ನದ್ ಮಾಡಿ
ಹೌದೇ
ಅನ್ವಾ.
ಒಂದ್ ಏನ್ ಕಾಯಿಲೆ ಹೊಡಿತಿಲ್ಲ, ಒಂದ್ ಹೊತ್ತು ಮೆಟ್ಟುದಿಲ್ಲ ಕಣ.
ಗುಲಾಬಿ ಕೊಟ್ಟಳ ಅಂದ್ರೆ ನಾವು ಕೊಟ್ಟದ್ದೇ ಅದಕ್ಕೆ. ಅವಳ ಮನೆಗೆ ಆಗ್ತಾ ಧ್ಯಾನು ಆ ಬಣ್ಣ ಆಗ್ತಂಬ್ರ.
ಅಲ್ದ ನಮ್ಮನೆ ಕೋಳಿ ಮರಿ ಮರತಿಯ ಮೊನ್ನೆ ಒಂದ ಹೊದ್ ಬಂತದಳಿ ಇತ್ತು ಒಳಗೆ ಓಡ್ ಹೋಯ್ತು, ಹೊಲಸಿನ ಅಕ್ಕಿ ಬಂದು ಒಳಗೆ ಬಡ್ಕೊ ಹೋಯ್ತು ಮನೆ ಒಳಗೆ.
ಹಾ ಅದು ಮಾಡೋರ್ ಮುಖ ಲಕ್ಷಣವ.
ಅಲ್ದ ನಮ್ಮ ಮನೆಗಿದ್ದವ ಹಾಂಗ್ಯ, ಈ ಮನೆಗಿದ್ದ ಬಾಯಿ ಯಾ
ಕೋಳಿ ಹತ್ತಿಲ್ಲ, ಗಂಟಿ ಹತ್ತಿಲ್ಲ, ಯಾಕೋ ಬ್ಯಾಡದ್ ಕಣ ಮಾಡುದಪ್ಪ.
ಹೌದಪ್ಪ,
ಯಾ- ಯಾ- ಆ ಕೋಳಿ
ಅಯ್ಯೋ
ಒಂದ್ ರಿವಾಜೇ ಇರ್ಲಿಯ ಇತ್ವಾ
ಇದ್ರೆ ಸೈ, ಆ ಕೋಳಿ ಇದ್ರ ಮೇ ಹೊಯ್ ಹಿಡ್ದೇ ಇರ್ತವ. ಅವು ಖಾಲಿ ಕಿಚ್ಚುಡುಕೆ, ಅವು ಸೊತ್ತು ಹಾಪ್ಕೆ.
ಹಾಪ್ಕೆ ಅವು ಹಿಂಡಿ ಬಿಕ್ತಿರ್ ಹಾಕೋಕೆ ಅವು ಹಿಂಡೆ ಹೋಯ್ತು.
ಹಾ, ಹಾಗೆ ಇವು ಅವಕ್ಕಿಂತ ಹೆಚ್ಚು ಇವು ಉಪದ್ರ ಮಾಡ್ತೇವೆ. ನಾ ಸುಮ್ಮನೆ ಹಾಕಂತಿಲ್ಯಾ ಹಾಕಂತಿಲ್ಯಾ
ಆಯ್ತಂತಿಲ್ಲ ಆಯ್ತಂತಿಲ್ಲ ಕೂಳಾಕಿ.
ಅಲ್ಲ, ಇವತ್ತೇನ್ ಮಾಯ ಸೊಸೆ ಉಯ್ಕೊಂಡಿರಿ ಅಂತ
ಏಗಳಿಗೂ ಹಿಡ್ಕಂದೆ ಇವತ್ತೊಂದಿತ್ತೆ
ಸಿದ್ಧ ಎಲ್ಲ ಕಡೆ ಎಲ್ ಸೊಸೆ ಒಳಗೆ ಮಾಯಿ ಬರತ್ಯಾ?
ನಿತ್ಯದ ಪದ್ವೆ ಹಾಗೆ, ನಿತ್ಯದ ಪದ್ವೆ ಹಾಗೆ, ಬಾಪ್ರೆ ಹಾಗೆ.
ಅಷ್ಟೇ. ಬಾಯಿ ಬಾಪದೇ ಹಾಗೆ ಕಾಣ ಹೆಂಗಸಿಗೆ.
ಬಯ್ಯಪತಿಗೆ ಹಂಗ ಘನ ಮಾತು ಅಲ್ಲ ಚಾವಡಿ ಕೂಕೊಂಡಿರಲ್ಲ
ಎಲ್ಲಿ ಹೋರ
ಮತ್ತೆ ಎಲ್ಲಿ ಹೋತ ಅಲ್ಲ ಕುಕ್ಕ ಅಲ್ಲ ವರ್ಕಿ
ಏನೋ ಎಂತದಿರೋ ನಂಗೇನು ಗೊತ್ತು ಅಂತ.
ನ್ಯಾಳ ನೋಟ ಮಾತಾಡ್ತಿದ್ದೆ ಅಂತ
ನಾವು ಮನ್ನ ಮನೆ ಮಂಡಿ ಹಾಳೆ ಆ ಹೆಂಗಸಿಗೆ ಮಂಡಿ ಹಾಳೆ.
ಮಂಡಿ ಹಾಳೆ ಮಂಡಿ ಹಾಳೆ.
ಈಗ ಅಲ್ಲ ಇದು ಇದು ಆ ಕಣ್ಣೆಲ್ಲ ಕಾಣಿ ಅದು ಬಂದು ಅಂತ ಹೇಳುದಿಲ್ಲ ನಂಗೇನು ಹೇಳ್ ಬಾಯಿ ಹೆಚ್ಚು ಹೆಚ್ಚು ಅಂತ
ಹೇಳ ನಿಧಾನಕ್ಕೆ ಹೇಳ್ರೆ ಆತಿಲ್ಲ, ಗೊಟ್ಟೆ ನಿಧಾನ ಮಾತ್ರ ನಂಬತ್ತಿಲ್ಲ, ಗೊಟ್ಟೆ ಹೇಳ್ರೆ ಆಚೆ ಮನೆಗೆ ಗೌಜಮ್ಮಗ ಎಂತ ಮಾಡುದು?
ಆತಿಲ್ಲ, ನಂಬತ್ತಿಲ್ಲ ಗೌಜಮ್ಮಗ ಒಂದ್ ಈ ಗಂಟಿ ಗಿಂಟಿ ಎಲ್ಲ ಕೊಟ್ಟತ್ತಲ್ಲ ಒಂಚೂರ
ಕೊಟ್ಟು ಸಾಯಲಿ ಬಿಡ್ಸ್ಕ ಮನೆ ತಪ್ಪು ಆಗ್ದಾನ
ಬ್ಯಾಡ ಮರತಿ ಅಲ್ಲಿ ಒಳಗೆ ಹೋಗಿ ನೆನ್ಸಿ ಬೆಚ್ಚಿದಿ ಮಾಯ ಒಂಚೂರು ಹಾಕಿ ಅಂದ್ರ ಇಲ್ಲಾರಿ ಬತ್ತಲ್ಲೇ
ಬತ್ತಿಲ್ಲ. ನಾನು ಮನೆಯಿಂದ ಲಾಗೇತು ಗೆದ್ದೆಗೆ ನಾನು ದನಿನ್ ಬೂಟು ಹೊಡೆದು ಅಲ್ಲೇ ಕೂಕಂಡು ದನಿನ್ ಮೆಸ್ಕ ಬಂದದ್ ನಾನು.
ಮಾಯಿಗೆ ಗಂಟಿ ಎಷ್ಟಿತ್ತು ತಂದು ಗೊತ್ತಾ? ಬೆನ್ನರ್ ಬತ್ರ ಅವ್ರ
ಬತ್ರ ಹೊಟ್ಟಿ ಯಾವ ದಿಕ್ಕಿಗಂತ ಕಾಣ್ತಿಲ್ಲ ಇವು.
ಕಾತು ಇಲ್ಲಿಯಾ ಆಚರಿಸುದೇ ಇಲ್ಲಿಯಾ ಬೇಕಾ ಇಲ್ಲ, ಯಾವುದು ಬೇಕಾ ಇಲ್ಲ.
ಇವಳು ಮನೆ ಹೊಟ್ಟಿ ಅರಮನೆ ಕಣಗಿತ್ ಬಲ್ಯ
ಹಾ ಬಿಡುದಿಲ್ಲಪ್ಪ.
ನಾನ್ ಕೆಮಿ ಕೆಮಿ ಕಾಣಿ ಹ್ಯಾಂಗ್ ಇದ್ ಮಾಡತ್ತ ಗೊತ್ತಾತ್ತ ಅವಕ್ಕೆ ಮೂಗ್ ಚಾಚಾರು
ಆಲೈಸ್ತು
ಗೊತ್ತಾತು ಆಲ
ಅಲಸ್ತು
ಆಲೈಸ್ತು ಗೊತ್ತ
ಇತ್ತು ಎಲ್ಲ ಗೊತ್ತಾತ್ ದೇವ್ರಲ್ದೆ ಕಾಣ.
ಪೂರ ಗೊತ್ತಾತ್. ಹಾ
ದೇವರಲ್ದೆ ಕಾಣ ಆಲೈಸತ್ ಕಾಣ
ಹಾ, ಎಲ್ಲ ಗೊತ್ತಾಗ್ತಾವ್, ಹಾ ಪೂರ ಗೊತ್ತಾತ್.
ಪೂರ ಗೊತ್ತಾತ್. ಹ್ಮ್
ಹ್ಮ್ ಅಷ್ಟು ಅಲ್ದೆ ಹೇಳಿ ರಾಗಳಿಕೆ ಕೋಳಿಯ ಸಾಂಕೀರೆ ಹಾಳಾದೋ ಧೂಳಾದೋ ಮಹಾಲಕ್ಷ್ಮಿ ಎಂಬ ಜನಕರು, ಮಹಾಲಕ್ಷ್ಮಿ ಎಂಬ ಜನಕರು ಸಾಂಕೀರೆ ಹೊಟ್ಟಿ ತುಂಬಾಡೋ ಕಡಗಂಟಿ ಕಾಣ್ದ.
ಅದು ತುಂಬ ಆ ಅಲ್ದ ಬೇರೆ ಅಂತಾರೆ ಹೊಟ್ಟೆ ತುಂಬ ದನ ಅತ್ತ, ಬಾಯ್ ಮನೆ ಒಳಗೆ ಹಾಲು ಅತ್ತ, ಮೊಸರು ಅತ್ತ, ಹೆಪ್ಪತ್ತ.
ಹಾ ಅತ್ತ ಹಾಲತ್ತ ಕರಳ್ ಗಂಟಿ ಇದ್ದದ್ ಮನೆ ಅದು ಎಂತ
ಹಾ
ಹಾ
ಕೀರ್ತಿ ಮಾಡ್ರು ತಾಂಗುದಿಲ್ಲ.
ತಾಂಗುದಿಲ್ಲ.
ಆಗುದಿಲ್ಲ,
ಹಾ
ಆಗಳಿಕ ನನ್ನ ಮಾಯಿ ಹೇಳುದ್ ಬಲ್ರೆ, ಮನೆ ತುಂಬಾ ಧ್ಯಾನ ಅಂಬ್ರ ನಮ್ಮ ನಮ್ಮ ಮನೆಗೆ
ಹಾ ಹಾ ಹೊಟ್ಟಿರಲ್ಲಿಯಾ.
ಹಟ್ಟಿರ್ಲ.
ಹೊಟ್ಟಿ ಇರಿತ ಅಂದ್ರೆ ಹೊಟ್ಟಿ ಒಳಗೆ ಅಷ್ಟು ಧ್ಯಾನ ಮನೆ ಒಳಗೆ ಕೊಟ್ಕೊಂಬಷ್ಟು ಇದ್ದಿದ್ದು ಅಂಬ್ರ.
ಹಾ ಹಾ ಹಾ
ಈಗ ಅಷ್ಟಿದ್ವ ಒಂದು ಕೊಟ್ಟದ್ದೇ ಕೊಟ್ಟದ್ದು
ಹಾ
ಹ್ಮ್
ಅಷ್ಟು ಪೂರ ಹೋಯ್ತು.
ಹಾ
ಆಚೆಗೆ ನನ್ನ ಮಾಯಿ ತಂಗಿ ಮನೆಗೂ ಹಾಗೆ ಅಂಬ್ರ, ಅಷ್ಟು ಧ್ಯಾನ ಅಂಬ್ರ, ಅಷ್ಟೂ ಧ್ಯಾನ ಅಂಬ್ರ.
ಹಾ ಹಾ
ಮತ್ತೆ ಕರಳು ಗಂಟಿ ಸಾಂಗದ ಮನೆ ಕರಳು ನಾಲ್ಕು ಕೊಟ್ರೆ ಒಂಥರ ದರಿದ್ರ ಹೋಗುದಂಬ್ರ ಮನೆಗೆ.
ಈಗೆಲ್ಲ ಕೊಡುಕ ಆಗ ಹೋಗುದಾ ಅದಕ್ಕೆ ಅಲ್ದೆ ನಾವೀಗ
ಹಾ
ಮತ್ತೆ
ಬೆನ್ನಿಲ್ದೆ ಇಟ್ಕೊಂಡದ್ದು
ಒಂದಾರು ಬೆಚ್ಕಣ್ಕಂಬ್ರ.
ಬೆ ಬೆಚ್ಚ ನನಗೆ ಆತಿಲ್ಲ ಚಾನಲ್ ಕಣಿ ಬಿದ್ದಿದ್ದಿ ಹಾಗಾರು ನಾನು ಯಾಕೆ ಮಾಡ್ತಿ?
ಬೆಚ್ಕಣಕ ಹ್ಮ್ ವರ್ಕಂತ ವರ್ಕಂತ ಯಾಕೆ ಹೋತೆ ಮನಿ ಹೊತ್ತಂದಳಿ
ಕರಳು ಗಂಟೆ ಕೂಗ್ರೆ ಬೆಳಗ್ಗೆ ಕೂಗ್ರೆ ಲಕ್ಷ್ಮಿ
ಹಾ
ಆ ಬಂದಂಗೆ
ಮನೆ ಒಳಗೆ ಬಂದಂಗಂಬ್ರ.
ಬಂದಂಗ ಲಕ್ಷ್ಮಿಯೇ
ಹಾ
ಲಕ್ಷ್ಮಿ.
ಗಂಟಿ ಅಂದ್ರೆ ಹಾಯ್ ಅದನ್.
ಇದು ನನ್ನ ಮಾಯಿ ತಂಗಿ ಮನೆಗೆ ಹಾಗೆ ಪೂರಾ ಕೊಟ್ಟು ಇಂತಿಂತ ದೊಡ್ಡ ಹುಲಿ ಕಣಗಿದ್ ನಾಯಿ ತಂದು ಸಾಕಿರ್ ಎಂತಕ್ಕೆ
ಹಾ
ಯಾಂತಕ್ಕೆ ನಾಯಿ ಹಾಲು ಕೊಡು ಕೇಳು.
ಮನಿ ಅಂತಿತ್ತು ಅಷ್ಟೇ ಅಲ್ದ
ಹಾ ಅದೇ ಹೇಳ ನೀನು. ಹಾ ನಾಯಿ ಅಂತಕ್ಕೆ ಮನೆಯ ನಾಯಿ ಮನೆ ಒಳಗೆ ಇದ್ದಾರ ಮೇಲೆ ಅಂತಕ್ಕೆ ಮನೆ ಕಾವು ಕಿಬ್ದಲ್ದ.
ಮಾಯಿ ತಂಗಿನಿಗೆ ನಾಯಿ ಕಣಗೆ ಕಾಂತ್ರಿಗ
ಹಾ ಮನೆ ಹೆರ್ಕಟ್ಕಂಬ ತಕೋಯ್ ಮನೆ ಒಳಗೆ ಹಾಕಮ್.
ಅಲ್ದ ಒಳಗಿದ್ದದ್ನೆಲ್ಲ ಹೆರ್ಗ್ ಹಾಕು, ಹೆರ್ಗ್ ದುಡುದು ಕಾಲು
ಹಾ ಮನೆಗೆ ಮನ್ಸರ್ನ ತಕೊಂಡೋಗಿ ಹೆರ್ಗ ಹಾಕುದು. ಎಂತ ಕಾಲು ಎಂತ ವೈಭವ ಅಪ್ಪ ಬಿದ್ರ ಮನೆಗೆ ಹಾಗೆ ಬಿಡುದು, ನಾಯಿನ ಕಾರಿನೊಳಗೆ ತುಂಬ್ಕೊ ಹಾಪದು, ನಾಯಿ ಲೋಕ ತಿರ್ಗುದು.
ಹಾಗೆ ಬಿಡುದು ಹಾಕುದು. ಅಪ್ಪ ಹೆರ್ಗ್ ತೊಳಿಕಂಡೆ ಕಾಮ್ ಹೀಗೆ ಎಲ್ಲಿ ಪಾತ್ರ ಅಂದೇಳಿ ಕಾಲು ಇದು ಗಂಟಿ ಅಂದ್ರೆ ಸರಿ ನಮ್ಮ ಬ್ಯಾಡ ಕೊಟ್ಟಾಕ್ಪ
ಹಾ ಹಾ ಎಂತ ಕಾಲ ಬಂತು. ಹಾ
ಹಾ
ಗಂಟಿ ಮನೆ ಅಳಿತು ಗಂಟಿ ಕೊಡಿನಿ, ಮನೆ ಅಳಿತು ಗಂಟಿ ಕೊಡಿನಿ.
ಆ ಬುಡ್ಡಿ ಮನೆಗೆ ಹಾಗೆ ಅದೊಂದು ಕೈಲ್ತಿ ಜನ ಇತ್ತು ಕಾಣ.
ಹ್ಮ್
ಕೈಲ್ತಿ ಜನ ಇದ್ರು ಅಷ್ಟೇ ಚೊಕ್ಕು ಬೇಕಲ್ಲ, ಅವು ಚೊಕ್ಕು ಮಣ್ಣ ಮುಂಚೆ
ಚೊಕ್ಕ ಬೇಕು ಮಡಿ ಆ ಸೂತಿಗ್ತಾರಲ್ಲ ಅದು ಹೊಟ್ಟೆಣೆ
ಅದಕ್ಕೆ ಆಗ
ಬುಡ್ಡಿ ಬುಡ್ಡಿ ಮಾಯಿ ಇಪ್ಪಲ್ಲ ರೀ ಮನೇಲಿ ಆಯ್ಕೆ ಇತ್ತೆ ಮಾಯಿ ಹ್ಯಾಂಗಿದಕ್ ಬಿಟ್ಟಾರಲ್ಲ.
ಲಾಯ್ಕಿಲಿಕ್ಕೆ ಬಿಟ್ಟಾರಲ್ಲ.
ಹಾ
ಬುಡ್ಡಿ ಮಾಯಿ ಹಾರ ಯಾ ಬುಡ್ಡಿ ಬಂದು ಮಾಡ್ದ ಕಣಿ ಅಂಜಲ್ ಕೈ ಕಲ್ತಿ ಬದ್ದವ.
ಈ ಅಂಜಲ್ ಕೈ ಹಂಗೆ ಪುಕ್ಕ ಬಟ್ಲು ತೊಳೆದ್ ನೀರು ಸಮೇತ ಅದು ಅಲ್ಲಿಗೆ ಹಾಕು.
ಹಾ ಹ್ಯಾಂಗಾಯ್ತು ಈಗ ಬುಡ್ಡಿ
ಹಾಕು.
ಹಂಗಾಯ್ತು
ಮತ್ತೆ ಅವ ಕಣ್ಣೀರ್
ತಿರ್ಗು ಕತ್ತ ಕಣಿಗ.
ತಿರ್ಕತ್ತ ಆಗ
ಅವಕ್ಕ ಆಗಂಬ್ರ ಆಗ.
ಆಗ ಆ ದನಿನ ಕಂಡ್ರೆ
ಹೊಟ್ಟಾಯ್ಕೊಂಡು ಹೊರಡುಕೇ
ಓ
ನೀರಳಿಕೆ ಕಣ್ಣೀರ
ಆಗ
ಹ್ಮ್
ಕಣ್ಣೀರ ಅದು ನಮ್ಮನ್ನೆಲ್ಲ ಕಂಡ್ರೆ ಸೋಕ ಬಿಡುದು ಹೆಚ್ಚಿಗೆ ಆ ದನಿಗೆ ಆತಿಲ್ಲ ಆ ಮನೆಗೆ.
ಸಾಕು ಬಿಡು. ಹಾ, ಆತಿಲ್ಲ ಹೇಳುಕತ್ತ ಒಳ್ಳೇದು.
ಅದ ಬಿರಾಮರ್ ಮನೆಗಿದ್ರೆ ಒಳ್ಳೇದು, ಬಿರಾಮರ್ ಮನೆಗೆ ಇರ್ಕ ಬಲೆ
ಹಾ
ಅಲ್ಲ, ಯಾರ ಮನೆಗಿದ್ರು ಹಾಗೆ ಚೊಕ್ಕದಾಗಿರ್ಕ.
ಚೊಕ್ಕದಾಗ ಇರ್ಕ ಚೊಕ್ಕದಾಗ ಇರ್ಕ.
ಚೊಕ್ಕಂಗಿರ್ಕ.
ಮುಂಚೆ ಏನೋ ಮಾಯಿ ಇದ್ದಲ್ಲೇನೋ ಅವ್ರು ಬಿರಾಮರ್ ಮನೆ ಅಲ್ಲ, ಅವ್ರದ್ದು ಮಾಯಿ ಕಂಡಿರ ಹಾಗೆ ಏಳು ಅಂಜಲ್ ಕಾಯಿಂಗೆ ಎಬ್ಬುದು ಅಂಜಲ್ ಹಾಕುದು ಅದೆಲ್ಲ ಮಾಡ್ರಿ ಅಂತ ಕತೆ ಅಲ್ಲ.
ಅಲ್ಲ, ಹಾ, ಹಾಕುವುದು ತನ್ನ ಮೈಗೆ ನೀರು ಹಾಕುದಲ್ಲ ಅದಕ್ಕೆ. ಹ್ಮ್.
ಅಯ್ಯಯ್ಯೋ ಈಗ ಕಣ್ ಪೂರ ನಾಚಾರ ಎಬ್ಬಿ ಹೋಯ್ತು ಹೋಯ್ತ್ಲಿಯಾ.
ಎಂದಿತ್ತು ನಾಚಾರ ಎದ್ದು ಹೊಯ್ಲ್ಯ ಮನೆಗೊಂದು ಗಂಟಿ ಬೇಕಾ?
ಬೇಕೆ ಮನೆ ಗಂಟಿ ಬೇಕ, ಯಾರಿಗೆ ಹೇಳುದ?
ಯಾರಿಗೆ ಹೇಳುದೆ?
ಹಾ ಹಾ
ಕಟ್ಟುಕಾತಿಲ್ಲ, ಅಯ್ಯೋ ಕರು ಹಾಕತ್ತು ಕೊಡ ನಂಗಾತಿಲ್ಲ, ಕೊಡುವ ನಂಗಾತಿಲ್ಲ. ಎಂತ ಜಕ್ಕನ್ ಕಟ್ಟಿ ಜವನಿ ಹೆಂಗ್ ಸಮೇತ ಹೇಳು ಪದ ಇದೆ.
ಹಾ
ನಮಗತ್ತಿಲ್ಲ ಕೊಡುವ, ನಮಗತ್ತಿಲ್ಲ ಕೊಡುವ, ಯಾರಿಗಾರು ಕೊಟ್ರಾಗ್ದ
ಹಾ ಯಾರಿಗೆ ಕೊಡುದು?
ಅಲ್ಲ ನಮಗೆಲ್ಲ ಆಯ್ ಹಾ
ಯಾರ್ದು ಮಾಡುದ?
ಯಾರಿಗೆ ಕೊಡುದು?
ಅದು ಯಾರಿಗೆ ಕೊಡು ತಕೊಂಬರ.
ಹಾ
ಆತ ಶಿವಮೊಗ್ಗದಿಂದೆಲ್ಲ ಬರ್ತಿದ್ರ ಆಗಳಿಕೆ ಘಟ್ಟದ ಮೇಲಿನಾರ.
ಹಾ ಹಾ ಅಲ್ಲೂ ಯಾರಿಗೂ ಹೌದಪ್ಪ, ಯಾರಿಗೂ ಬೇಡ.
ಈಗ ಅವರು ಬರ್ತಿಲ್ಲ, ಅಲ್ಲಿದ್ದವರೆಲ್ಲ ಓನ್ ಚಾಯಿರಕಾಂತ ಯಾರಿಗೂ ಬೇಡ ಆಯ್ತು.
ಯಾ ಅದೆಲ್ಲ ನಮಗೆ ಕೊಟ್ರೆ ಆತಿಲ್ಲ ನಮ್ಗೆ.
ಗಂಟಿ ಬೇಡ, ಎಂತ ಬೇಡ, ಇದ್ದ ಗೆದ್ದೆ ಎಲ್ಲ ಹೊಡ್ಕೇಡಿನಿ.
ಹ್ಮ್
ಹಟ್ಕೆ ಆಡುದ
ಹ್ಮ್
ಅಯ್ಯೋ ಅಲ್ದಾ ಮಣ್ಣಿಲ್ಲ.
ದಾನಿಗೆ ಅಂತ ಮಾಡಿ ಕೂದ್ಲು ಹೊಡೆದಾಕುದ ನಡುದಿಲ್ಲ, ಮಣ್ಣಿಲ್ಲ, ಗ್ಯಾದಿ ವ್ಯಾಸ ಮಾಡುದಿಲ್ಲ.
ಹಾ ಪಾಪ ಒಟ್ಟ.
ಪಾಪ ಬೇಕಲ್ಲ ಗ್ಯಾದಿ ಗೊಬ್ಬರ ಹಾಕು ಬೇಕಲ್ಲ ಅಂದಲ್ಲಿ ಕಟ್ಕೊಂಬ
ಹಾಯ್
ಹತ್ತು ಹಾದ್ಯಾರ ಸಂದೀಪ್ನ ಗಂಡ ಅದೇ
ಆ ದುಡ್ಡು ಮಾಡ್ಕೊಂಡಳಿ ಅಲ್ಲ.
ಹಾ ಆಗ
ಪ್ಯಾಟಿಗೆ ಆ ಗಂಟೆ ಹೊತ್ತು ಬಯಕರಿಲ್ಲ ಪ್ಯಾಟಿ ಕೊಂಡ್ಸತ್ತು ಗಂಡಿನ.
ಯಾವ ಒಟ್ಟು
ಹ್ಮ್
ಸೆಟ್ರ
ನಮ್ಗೆಂತಕ್ಕೆ ಹೌದಾ?
ಈಗ ಹೊತ್ತು ಕಂಡ್ರಿ ಏನ ಎಲ್ಲಿಗೆ ಹೊತ್ತು ಅನ್ಕಾಣ ನಮ್ಗೆ ಅಂತ ಕ್ಯಾರ ಮನೆ ಸುದ್ದಿ.
ಹ್ಮ್
ತಕ್ಕೆ
ಅಲ್ಲ ಕತ್ಲಿ ಎತ್ತ ಬಂತ ನಾವೇನು ಹುಲ್ಲ
ಎಂತ ಹುಲ್ಲಿಗೆ ಹಾಕುದ ಎಂತ?
ಹುಲ್ಲಿಗಪ್ಪ ಮಾರತ್ಯ ಅವ್ರದ್ದೆಲ್ಲ ಆಯ್ತು, ಅವ್ರದ್ದೆಲ್ಲ ಹುಲ್ ಪೂರ ಗನಾ ಮಟ್ಟು ಹುಲ್ ಪೂರ ಕೊಯ್ಕೋ ಹತ್ರ ನಮ್ಗೆ ಯಾಕೋ ಬ್ಯಾಡ್ದಿದ್ದ ನಾಚಿಕೆ ಮೂಳು ರಾಸಿ ಬೇಚಿದ್ದ
ಹ್ಮ್ ಅದು
ಅಲ್ಲ
ಅತ್ತ
ಅದ ಮೋರಿ ಹಾಕಿ ಅದೇ
ನೀನು ಅದ್ಯಾರ ಬಾಬಿ ಮಗಳು ಅಂತ ಮನೆ ಹೋಗ್ಲಿಕ್ಕೆ ಅಂತ ಹೇಳು ಬಂದ್ರಂದಿಲ್ಲ. ಏ
ಆಗ ಹೌದಾಗ ಹೋಯ್
ಆಗಲೇ ಹೋದಂಗ ಆಯ್ತಪ್ಪ.
ವಾರ ಹ್ಮ್ ಹಾಯ್ಲೆ
ಆ ರಿಕ್ಷಾ ಮಾಡ್ಕೊ ಬಂದಿರಾ?
ರಿಕ್ಷಾ ಮಾಡ್ಕೊ ಬಂದ್ರಿ ಅಂತ ನಾ ಎಂತ ಕೆಂಪು ಹಾಯ್ಲೆ
ಇವಳು ಒಟ್ಟೆಲ್ಲ ಸಂಸಾರದವ್ರನ್ನ ಆಚರಿಸಿದಾಳ.
ಓ ಅವಳು ಅತ್ತ ಅವ್ರ ಬಾಪ್ಕು ಇವಳು ಇತ್ತ ಹಾರದ್ದು ಸುಮ್ಮನೆ
ನನಗೆ ಕಂಡ್ರೆ ಕೊಲೆ
ಹಾಲ್ದೈತಲ್ಲ.
ಒಂದೇ ಹೇಳಿ.
ಕಂಡ್ರೆ ಹಾಕಿಲ್ಲ.
ಹಾ
ಅವಳು ಒಯ್ಬೇಕು ತೋರ್ಸು ನಮ್ಮ ಮನೆ ಬಲಿ ಬಂದದ್ದು ಮಾ ಅಲ್ದ ನನ್ನನ್ನು ಅಡ್ಗೆ ಮನೆ ಬಪ್ಬಿಟ್ಟಿರ ಸೊಪ್ಪು ಸೋರುಕೆ ಹಾಕದಲ್ದಾಗಳಿಕೆ.
ಅಲ್ಲ ನೀನು ಅಷ್ಟೇ ಸಸರ ಮಾಡಿ ರನ್ ಮಾಡಾಗಲಕ್ಕೆ. ಹಾ ಅದೇ ಅಂತ ಆರು ನಿಂಗೆ ಮರ್ಯಾದೆ ಇಲ್ಲ.
ಆ ನಾನೇನು ಸಾಲ್ದ ನಾ ಹುಟ್
ಅವ್ರ ಗನ ಸೀರೆ ಉಟ್ಕೊ ಬಂದ್ರೆ ಬೆನ್ನಟ್ಟೆ ಹೊತ್ತಾಳ.
ಹಾ ಮತ್ತೆ ಅಂತ
ಹಾ
ನಾನು ಹುಟ್ಟಾಗ ನನ್ನ ಬಣ್ಣ ಬಂದಿತ್ತೆ.
ಬೇಡುದಪ್ಪ ಅವಳ ಹತ್ರ ನಿಂಗೆ ಆ ಸೀರೆ.
ಹಾ
ಈ ಚರ್ಮ ನಾ ಮತ್ತೆ ಹಚ್ಕೊಂಡದ ಬಂದ್ ಚರ್ಮ ಅಲ್ದ ನಾವೆಲ್ಲ ಕಾಮ್ ಸಾಪಿಲ್ಲ.
ಹಾ ಅಲ್ದಾ? ಹಾ
ಹ್ಮ್
ನಮ್ನೆಲ್ಲ ಗುಡ್ಡಿ ಮೇಲೆ ಸೊಪ್ಪು ಸೋರುಕೆ ಹಾಕದ್ದೆ.
ಅಲ್ದಾ ಅವಳೇನ್ ಬಾರಿ ಇಲ್ಲ ಅನ್ ಮಾಡ.
ಆದ್ರದ್ದು ಅವಳಿಗೆ ಅಂದಾಜ ಇಲ್ಲ ಅಲ್ಲ.
ಆ ನೀನು ಈಗ ಪೌಂಡರ್ ಪೌಂಡರ್ ಉತ್ಕೊಂಡ್ರೆ ಲಾಯ್ಕ್ ಆತೆ.
ಹಾ ಅದೇ
ಹ್ಮ್ ಅವಳಿಗೆ ಅದು ಗೊತ್ತಾಯಿಲ್ಲ ಅಲ್ಲ. ಈಗೆಲ್ಲ ದಡ್ಡಸ್ತಿಗೆ ಗಂಟಿ ತರಳೆಲ್ಲ ಕೊಟ್ಟು ಸುಕ್ಕು ಬಂದದೀಗ ಅವಳಿಗೆ
ಅಲ್ದಾ ಯಾರಿಗೆ
ಮಾಮನ ನಿನ್ನೆ ಹೇಳ್ಕಾಳ ಹುಲ್ಲಿತ್ತಾರ ನಾ ನಾಳೆಗೆ ಹೋತಿ ಇವತ್ತ
ಮೈ ಹೇರಿತ್ತು.
ನಾ
ಈಗ ಹೊತ್ತು ಭಯ ಆಯ್ತ ಕೂತಲ್ಲೇ ಇನ್ನು ಹುಲ್ಲಿಗೆ ಹೋಯ್ ಬಾಪಾತೀಗ ಧ್ಯಾನಿ ಬಂದು ಬಾಯಿರ ಹಾಕುದ ಎಂತ ಎಂತ ಇಲ್ಲ.
ನಾನ್ ಬತ್ತಿ ತರ್ಲಿಲ್ಲ ಎಷ್ಟೊತ್ತಿಗೆ ಅಲ್ಲ ವಾಡೆ ಮನೆಗೆ ಒಂದು ಕಾಯಿ ಇಟ್ಟಿಗೆ ಬಂದಿದ್ದೆ ವಡಿನಿ ಅಂದಲ್ಲಿ ದನಿಗೆ ಹೇಳ್ಕೊಂಡದ್ದು.
ನೀ ನೀನಾ?
ಹಾ, ಅದು ಯಾರು ಬಾಯರ್ ಕುಡಿತಿಲ್ಲ, ಬಾಯರ್ ಕುಡಿತಿಲ್ಲ ಅಂತದ ಅಂತ ಆಯ್ತು ಏನೋ ತಂದು.
ಹಾ,
ಅಬ್ಬ ಬೂಸಲ ಆಯ್ತು ಇಲ್ಲಿ ಏನು ನಮ್ಮನಿಂದ ಹಂಗೆ ಮೂಸಿ ಮೂಸಿ ಹಂಗೆ
ಈ
ಹೌದಪ್ಪ.
ಬಿಡುತ್ತಪ್ಪ.
ಜನ ಕೊರಿಯೋ ಕುಸುರಿಗೆ ಎಂತ ಕಷ್ಟ ಅದಂತೆ ಮೊನ್ನೆ.
ಹ್ಮ್.
ಕಡಿ ಬೊಬ್ಬರಿ ಹಿಂಗೆ ಒಂದು ಹೇಳ್ಕೊಂಡ್ರ ಮೇಲೆ ಅಡ್ಡಿಲ್ಲ.
ಹಾ.
ಪೂಜೆ ಎಲ್ಲ ಹೇಳ್ಕೊಂಡು ಕಾವಣಿ ಪೂಜೆ ಎಲ್ಲ ಹೇಳಿ ಸ್ವಾಮಿ ಮನೆಗೆ ಹಾಲು ಕೊಡ್ತಂದ್ರ ಮೇಲೆ ಒಂಚೂರು ಒಳ್ಳೇದು.
ಮತ್ತೆ ತೊಳಿತಿದ್ದಿತ್ತಲ್ದ ಆಗಳಿಕೆ
ಅಗಳಿ ತೊಳಿತೀತ, ಅಗಳಿ ತೊಳಿತಿ ಇದು ಕಡೆ ಕಾಲು ಕಟ್ಕ ಕಾರು ಶುರು ಮಾಡ್ನೆ ಇಲ್ಲ.
ಮಾಡಿ. ಹೌದು, ಕಾಲ್ ಕಟ್ಕ ಕಾರುದಂದ್ರೆ ಮರತಿ ಜಾನು ಹನಿ ಹೊಂದುದಿಲ್ಲ ಕಣ.
ಹ್ಮ್. ಹೌದಾ?
ಅಷ್ಟು ಸುಮ್ಮನೆ ನಿತ್ಕೊಂಬ ಬೊಬ್ಬರಿನಂದ ಅಲ್ಲ
ಅಡ್ಬಿಲ್ದಿದ್ದಾರೆ ಪುಣ್ಯ ಅದು.
ದೇವ್ರಿಗೆ ಹೇಳ್ಕೊಂಡಿದ್ದೆ,
ಹಾ.
ಹೇಳ್ಕೊಂಡಿದ್ದ ಹೇಳ್ಕೊಂಡಲ್ಲ ಆ ಕಲ್ಲು ಹಾಗಿಂದೆ ಬಲೆ
ದೇವ್ರಿಗೆಲ್ಲ ಹೇಳ್ಕೊಂಡ.
ಹೌದಾ?
ಹಾ ಹಾ,
ಯಾಕ ತಿರ್ಗು ಕ್ಯಾಡಿಯ ಸುಮ್ಮನೆ ಅಟ್ಟಿ ಅಡಿ ಹೋಯ್ ಹಿಂಗೆ ಬಂದ್ರು ಮಾತಾಡುದಿಲ್ಲ ಕಣ,
ಹ್ಮ್ ಹ್ಮ್.
ಮಾತಾಡುದಿಲ್ಲ.
ಸುಮ್ಮನೆ ನಿತ್ಕೊಂತಿದ್ದಿ.
ಇದೀಗ ಜನ ಗಪ್ಕಟ್ಟುಗೆ ಎಂತ ಮಾಡುದೇ?
ಎಂತ ಮಾಡುದು, ನಮ್ದು ಒಂದು ಹಂಗಿತ್ತಲ್ಲ, ಎಂತ ಮಾಡುದು?
ಎಂತ
ಕಬ್ಬಿನ ಹುಲ್ಲು ಹಾಕ, ಕಬ್ಬಿನ ಒಲಿ ಹಾಕ್ರ ಹತ್ತಂಬ್ರಲ್ಲ,
ನಾ ಇನ್ನೊಂದು ಒಂದ್ಸತಿ ಕಾಮ್ ಮತ್ ನಾನು ಯಾರಿಗಾರು ಕೊಡ್ತೀಯ.
ಕಬ್ಬಿನ ಓಲಿಯ ಅದು ಹೊಟ್ಟೆ ಕೊಯ್ತಂತ್ರಲ್ಲ.
ಕಬ್ಬಿನ ಒಲಿ. ಹಾ, ಅದು ಕೊಯ್ತಕ್ಕೆ ಹೋಗುತ್ತಂಬ್ರಲ್ಲ ಹೇಳುದಪ್ಪ.
ಹೌದಾ?
ಮತ್ತೆ ಕಾಯಿ ನೀರ ಹೊಡೆದ್ರೆ,
ಕಬ್ಬಿನ ಅಲ್ಲಿ ಅಮ್ ದಿನಾ ಕೊಯ್ದು ಹಾಕತ್ತಲ್ಲ, ಅದ್ರ ಬತ್ತಿಲ್ಲ ಯಾವ ಇದು ಆ, ಕಬ್ಬು ಹುಲ್ಲು
ಕಾಯಿ ಹೊಡ್ದಲ್ಲ ಕಾಯಿ ನೀರು ಕುಡ್ಸ
ಅದು ಅಲ್ದೆ ಕಬ್ಬುಲ್ಲ ಅಲ್ದೆ ಕಬ್ಬಿನ
ಅದಾತಿಲ್ಲ.
ಕಬ್ಬುಲ್ಲ ಅಲ್ದೆ
ಓಲಿ.
ಕಬ್ಬಿನ ಒಲಿ ಆಯ್ಕಾ
ಕಬ್ಬಿನ ಓಲಿ. ಹಾ,
ಹಾ,
ಏನಪ್ಪ.
ಒಂದು ಒಂದು ಏಟ್ ಸಿದ್ದಿ ಉದ್ದ ನ್ಯಾನ್ಸಿ ಅರ್ಧ ಕೊಡು.
ಏಟ್ ಸಿದ್ದಿ ಅಲ್ಲಿ ಏಟ್ ಕೆ ಜಿ ಅಕ್ಕಿ ತಂದು ಹಾಕದ್ದ
ಆ
ಮತ್ತೆ ಇದ್ರ
ಉದ್ದ ಆಯ್ತು.
ಈ ಆ ಗೋನ್ಸ್ರಿಗೆ ಅತಿ ಹುಲ್ಲು ತಿಂದ್ರೆ ಆತಿಲ್ಲ ಕರಳು ಗಂಟಿಗೆ.
ಕೊಂಡೆ ತಿಂದ್ರು ಕೈಕಲ್ ಬೀಳತ್ತ
ಮೊನ್ನೆ ಉಳ್ಚು ಶುರು ಆಯ್ತು.
ತಂದಿಯರು
ನೀನ್ ಹೇಳದ್ ಮಟ್ಟು ಲಾಯ್ಕ್ ಇತ್ತಂದ್ ಕೊಯ್ಕೋಪ ಅಂದೆ.
ಮಟ್ಟ ಹುಲ್ಲ ಕಾಮಕ್ ಲಾಯಕ್ ಐತೆ
ಕೊಯ್ಕ ಬಂದ್ ಹಾಕ್ರತ್ತ
ಆ, ಕೊಯ್ಕ ಬಂದೆ
ಅಲ್ಲಿಗೆ ಎಂತ ಹಾಕುದಿಲ್ಲ.
ಬಿಸ್ಲಿಗೆ ಹಾಕಲ್ಯಾ?
ಹಾಕದ್ದ ಬಿಸ್ಲಿಗೆಲ್ಲ ಹಾಕ್ಲ ಹಂಗೆ ಹಾಕ್ದಿ. ಅದು ಇಡೀ ಗಾಡಿ ತುಂಬಾ ಉಳ್ಚಿ ಬೇಕಿತ್ತು.
ಅಯ್ಯಯ್ಯೋ, ಗಾಡಿ ಮೇಲೆ ಕಟ್ಟದ ನೀನು?
ಪೈಪಂಗ್ ನೀರ್ ಬಿಟ್ಟಂಗಿತ್ತು, ಪೈಪಂಗ್ ನೀರ್ ಬಿಟ್ಟಂಗಿತ್ತಾರ.
ಅದೇ
ಹೌದಾ?
ಉದ್ದು ಕಡ್ದು ಹಾಕ, ಉದ್ದು ಕಡ್ದು ಹಾಕ.
ಉದ್ದ ಆಯ್ತು ಮರತಿ, ಉದ್ದ ಕಡ್ದ ಆಯ್ತು, ಎಲ್ಲ ಆಯ್ತು.
ಓ
ಮೊನ್ನೆ ಕಾಯಿ ಹೊಡೆದಿಲ್ಲ, ಕಾಯಿ ನೀರ್ನೆಲ್ಲ ಹಾಕಿರಲ್ಲ
ಅಲ್ಲ ಪರಂಗಿದೆ ಅಂತ ಇದ್ ಮಾಡಿ ಹಾಕ್ರ.
ಕಾನೀರಂದ್ರೆ ನಮ್ದಿಲ್ಲ, ಸಾವಿರಾರು ಜನ ಅಡ್ಗೆ ದಿನ.
ಆ
ಹಾ, ಕೊಬ್ಬರಿ ಗೋಂಟ್ ಕಾಯಿ ಇದ್ದಿತ್ತು.
ಅಲ್ದೆ ಕೊಬ್ಬರಿ ಮಾಡ್ದಿಯಲ್ಲ, ಗೋಂಟ್ ಕಾಯಿ ಇದ್ದಿತ್ತ ಅಲ್ಲ ಹೇಳುದಪ್ಪ.
ಹಾ, ಅದನ್ನು
ಕಾಯಿ ನೀರು ಕುಡಿದ್ರೆ ಕೂಗ್ತೊಂಬ್ರ.
ಎಂತ ಕೂಗ್ತ ಕೂಗು ಕೂಗತ್ತ.
ಕೂಗ್ ದಿನ ಕೂಗ್ತೋ.
ಹಾ, ಹುಲ್ ಕಮ್ಮಿ ಸಹ ಈಗ ಕೂಗತ್ ಕಣ.
ಹ್ಮ್.
ಅದೇ ಎಂತ ಮೂಗೆಲ್ಲ ತರ್ಕಂತ ಪಾಪ.
ಮೂಗ ಅದು ಮೂಗ್ ಗಾಯ ಆಯ್ತು ಎಂತ ಹುಳ ಆಯ್ತಾ ಅಂತ ಕಂಡ್ಯಾ?
ಗಾಯ ಅದು ಹುಳ ಇಲ್ಲ, ಹುಳ ಇಲ್ಲ, ಗಾಯ ಅದು
ಒಂಚೂರು ಉಪ್ಪು ನೀರು ಹಾಕ್ತೆ
ಒಂದ್ ಅಣತರ
ಗಾಯ
ಕಣ್ಕಲ್ಕೆ,
ಮಾಡಿ ಹಾಕ್ತಿ ಅಂದೇಳಿ ಹೇಳ್ಕೊ,
ಹೇಳಿದಿ. ಹಾಯ್, ಹಾ,
ಉಪ್ಪು ನೀರು ಹಾಕ್ತೆ ಆಯ್ಕೋ ಬೇಗ ಗುಣ.
ಗುಣ ಆಗ್ತ.
ಅದೇ
ಹಾ,
ಹಾ, ಮತ್ತೆ ಹಂಗ ಆಯ್ಗಡಿಯಪ್ಪ
ಬಿಡುವುದಿಲ್ಲ,
ಅದು ಹರಾರ್ ಬರ್ತೇನೆ.
ಆಗದ
ಬಿಡುವುದಿಲ್ಲ. ಮತ್ತೆ ಅದ್ರೊಟ್ಟಿಗೆ ಯಾರು ಹೋತಿಲ್ಲ. ಮನೆ
ಪಾಪ್ಕ ಅರಮನೆ ಕಣಗಿತ್ತ.
ಮನೆ ಒಂಚೂರು ಗಡ್ಬಿಡಿ ಆಯ್ತು ಅಂದೇಳಿ ನಮ್ಮ ಮನೆಯವ್ರಿಗೆ ತಪ್ಪು ಕೇಳದ್ದು.
ಹ್ಮ್, ಯಾವ್ದು ಇದನ್ನೇ ತಂದಿಲ್ಲ ಮತ್ತಂತಂದ್ರ.
ಚೊಕ್ ತಪ್ಪು ಕೇಳದಲ್ಲ, ಇದ್ದು ಅದು ಇಲ್ಲಿ ಹೊಟ್ಟೆಗೆ ಇತ್ತು, ಅದು ಕೊಟ್ಟಿ ಅಂದು ಹೇಳದ್.
ಹ
ನಂಗೆ ಅಲ್ಲಿ ಫೋನ್ ಬಂತಂದು ಹತ್ತು ಕೈ ಓಡ್ನೆ.
ಹ
ಇಲ್ಲ ನಾನು ಬಾಬ್ಸರಿ ಈಗ ಹೊಟ್ಟೆ ಹಣ್ಣಿಂದ ಹೆರಗಿತ್ತು ಚೊಗ್ದ ಹಾರಿಸಿದ್ದು ಕೋಡಾಗೆ ಯಾರು ಬಿಟ್ಟಿದ್ದಲ್ಲ ಊಟ.
ಹ್ಮ್,
ಹಾ, ಗಂಡ್ಸ್ರನ್ ಕಾಣ್ಲದು
ಅಯ್ಯೋ, ಗಂಡಸ್ರ ಕಾರಣ ಅಂದ್ರೆ ನಮ್ಮನೆಗೆ ಯಾರು ಇದ್ರಂತ ಗೊತ್ತಿಲ್ಲ, ನಾನು
ಗಂಡ್ಸನ್ ಕಾಣಲ್ಲ.
ಗೊತ್ತಿಲ್ಲ.
ಒಬ್ಬಳೇ ಏನ್ ಮಾಡಿತ್ತು, ಮತ್ತೆ ಉಳ್ದವ್ರು ಯಾರು ಬಂದಾರಿಲ್ಲ.
ಹಾ, ಮತ್ತೆ ಯಾರಿದ್ರೆ ಕಂಪತ್ ಮನೆಯೊಳಗೆ ಬತ್ತಾ?
ನನ್ನ ಆಸೆ ಮಾಡ್ಕಂತ ಎಂತ ಮಾಡುದಿಲ್ಲ.
ನೀವು ಒಬ್ಬ ಬರ್ತೀಯಲ್ಲ.
ಹೋಯ್, ನಾಯಿಗೆ ಅಂತ ಜೀವ ಹತ್ತಾರೆ.
ಹಚ್ಚ ಏ
ನಾಯಿ ಜೀವ ಶಾಂತ ಮಸ್ತ್ ಬರ್ಲತ್ತ
ಒಟ್ಟ
ಅದು ಇಷ್ಟೊತ್ತಾರೆ ನಾ ಬಂದ್ ಕಾಣ್ಲ ಈಗ ಕೂಗು ಶುರು ಮಾಡು.
ಕಾಣ್ಲೆ ಕಾಣ್ತ. ಅದೇ
ಒಟ್ಟ
ಅದು ಅದು ನಿನ್ನ ಮಾಯಿ ಕಣ ಅತ್ತೆಲ್ಲ ಮೋನ್ ಕಣಿತಕ್ಕಂತ ಹೋಯ್.
ಒಟ್ಟ ಆಡುದೇ
ದೂರ ಮಾಡಿದ್ರೆ ಮೋಸ್ಲಿಗೆ ಇತ್ತಂದಳಿ ಜೀವ
ಆ,
ಮಕ್ಕಳೊಟ್ಟಿಗೆ ಆಡುದಪ್ಪ ಅದು.
ಶಾಣದ.
ಅದು ಎಂತ ಅದು ಎಂತ ಎಲ್ಲಿ ಎಲ್ಲ ಒಟ್ಟು ಮಾಡ್ತಾರಪ್ಪ.
ಇದು ಯಾರ ಮನೆಗನ್ನ ಮನೆ ಕಟ್ಟ
ಎಂತ ಮನೆ ಮೇಲೆ ಮನೆಯ ಹಂಚಿನ ಮನೆಯಲ್ಲ.
ಮರತೆ ಅಲ್ಲ, ಇಲ್ಲ ದುಡ್ಡಿನ ರಾಯರ ನಮ್ಗೆಲ್ಲ ಏಗಳಿತನ ಬಪ್ಪದ ಹಾಗಿನ ಕಾಲ
ನಮ್ದು ಮನೆ ಬಿದ್ದು ಹೊರ ಮೇಲೆ ನೀ ಕಸ್ಬಿಲ್ಲ ನೀ.
ನಮ್ದೆಲ್ಲ ಇನ್ ಮನೆ ಕೊಟ್ಟದಲ್ಲ,
ಬೀಳ್ಲಿ ಅಂತ ಹೇಳುದು ನಾನು.
ಆಯ್ತು.
ನಮ್ದೆಲ್ಲ ಮಕ್ಕಳ ಬೋರಿ ಕೊಡ್ತೇವೆ ಕಾಂಬ.
ಅದೇ ಅದೇ ಈ ಮನೆ ಒಂದು ಬೀಳ್ಲಿ ಅಂತ ಹೇಳುದು.
ಅಲ್ದಾ ಅಷ್ಟೇ ನಮ್ಮ ಮನೆ
ಹ್ಮ್.
ಬತ್ತೆ ಅವಂತ ಪಾಪ ಹುಲ್ಲಿಗೆ
ಅಡ್ಡಿಲ್ಲ.
ಮತ್ತು ಹೊತ್ತು ಬೈಲಾಗ ರಾಜ ಅದಕ್ಕೆಲ್ಲ ಹಾಕ್ತಾಗಂಬ್ರ.
ಇನ್ನೆಂತ ಹುಲ್ಲಿ ವಾಪ್ರೆ ಅಲ್ಲ ಇವ್ರದ ಇಲ್ಲಿಗೆ ಹೋಗ್ತಿಲ್ಲ ಇವತ್ತು ನೀನು?
ಈ ಚರ್ಗಿ ನೀ ತಕೊಂಡದ
ಇದ ಹಾಲು ದುಡ್ಡ ನಂಗೆ ಬ ಅವ್ರು ಕೊಟ್ಟದ್ದ ಡೇರ್ ಹಂಗೆ ಎಂತದು ಈ ವರ್ಷ ಅಂತ ಕೊಡ್ಲಿ?
ಬೋನಸ್ ಹಾ
ಹೋಯ್ತ ತ ಹೋಯ್ತ
ಹೋದರ್ಸದಿದ ಹೋದರ್ಸದ್ ದಪ್ಪ
ಲಾಯ್ಕ್
ಲಾಯ್ಕ್ ಕರು
ಇತ್ತ
ದನ ತೊಳೆದ್ರೆ ಅಂತ ಆತಿಲ್ಲ.
ಹಾಲಿಲ್ಲಲ್ಲ,
ಅದು ಹೇಳ.
ಹ್ಮ್
ಕರು ಚರ್ಗಿಗೆ ಅದೇ.
ಜನ ತೊಳೆದು ಚರ್ಗಿಗೆ ಅಂತ ಹತ್ತಿಲ್ಲ, ನಂಗೆ ಹತ್ತಲೆ ದೂರ ಅಂದ್ರೆ ಹೇಳ್ರಿ ಏನ
ನಿಂಗೆ ಹತ್ತು ದೂರ ಹೋಗ್ಕರಿ ಕೈ ಕಾಲು ಹ್ಯಾಂಗ ಉದ್ದ ಇತ್ತಲ್ಲ.
ಕರಿ ದಾನಿ ಹಾಲು ಕರಿ ಹಾಗೆ ದೂರ ಆಯ್ಕ.
ಎಂತ ಮಾಡ್ರು ಆತಿಲ್ಲ. ಹಾಲು ಕರಿ ಇಲ್ಲ ಈ ವರ್ಷ ಅಂತ ಇಲ್ಲ. ಎಂತ ಮಾಡುದು ಏನೋ ಪಾತ್ರ ಕೊಡಕ್ ಹಾಲು ಇಲ್ಲಿ ಹಾಲಿನ ಹಾ ಕೊಡ್ತಾರ ಎಂತದಪ್ಪ.
ಈ ಸಲ ಅಂತ ಕೊಡಲ್ಯಾ? ಹಾಲು ಕೊಡ್, ಅಲ್ಲಿ ಹಾಲು ಕೊಡ್ದೆ ಕೊಡ್ತಾರನ? ಹಾಲು ಕೊಟ್ಟ ಕೊಡೂರಿ ಅಂತಾರು.
ಹ್ಮ್
ಅಪ್ಪ ನಾ ಇಲ್ಲ ಕಟ್ಟಿದ್ದೆ ಎರಡು ವಾರ ಊರಿಗೆ ಹೋಯ್ತು ಒಂದು.
ಹೌದಾ? ಹೋಯ್ತ್ರ ಕಲ
ನಾನು ನೀ ಇದು ಮಾಡ, ನಾನು ಒಂಚೂರೆಲ್ಲ ಕಡಿಕ ಅವ್ರ ಮನೆ ಮದ್ರಿಗೆ ಬಂದು ಹೋಯ್ವಪ್ಪ ಇವತ್ತಾಗದ ಗೊಜ್ಜಿತ್ತಂಬ್ರೆ.
ಯಾರು ಅಂಬ್ರ ಇದ್ರಪ್ಪ
ಹಾ
ಇಡೀ ಗೆದ್ದಿಗೆ ಫುಲ್ ಇದು ಹಾಕಿರಪ್ಪ.
ಇಡೀ ಈಗ ಬೆಳಕು ಹಾಕದಂಬ್ರ ಅಲ್ಲ, ಇಡೀ
ಆಗಳದು ಶಬ್ದ ಹಾಕದ ಅಯ್ಯಬ್ಬ
ನಾನು ಮತ್ತೆ ಶಬ್ದ ಬಂದ್ ಕಂಡಿದ್ದಲ್ಲ ಗುಡ್ಗತ್ತು ಅಂತ ಶೆಡ್ಲು ಬಂತ ಹೇಳದ್ದ ಪೂರಾ ಬಟ್ಟೆ ಗಿಟ್ಟೆ ಎಲ್ಲ ತೆಗ್ದೆ.
ಗದ್ದಿಗೆ ಬೆಳಕು ಹಾಕಿರ.
ಲಾಟಿ ಎಲ್ಲ ಗಣ ಗಣ ಅಂತ ಅಡ್ಗೆ ಮನೆಗಿದ್ದದ್ದ ಅದು ಎಂತ ಶಬ್ದ?
ನಾನು ಶೆಡ್ಲೇ ಬಿತ್ತಾನೆ ಎಣ್ಸ್ಕೊಳದು ಯಾವ್ದು ಗೊತ್ತ.
ಮಾ ತೆಂಗಿನ ಮರಕ್ಕಲ್ಲ ಒಂದು ಹಿಂಗೆ ಸುತ್ತಿ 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 ಒಂದು ಲೈಟ್ ಹಾಕಿರ್ ಕಾಣ, ಬೈಲ್ ತುಂಬಾ ಲೈಟೇ.
ಹಾ ಹೌದೇ?
ಹೌದಪ್ಪ.
ಮದ್ಮಗಳ ಅಬ್ಬಿ ಬೆನ್ನಂಗೂ ಇತ್ ಕಣ, ಅದು ಬೆನ್ನಿಗೆಲ್ಲ ಹಿಂಗ್ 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 ಹಿಂಗೆಲ್ಲ ಬರತ್ ಕಣ.
ಎಂತದು
ಎಂತದ ಚಿಕ್ಕಿ ಮಿಕ್ಕಿ ಚಿಕ್ಕಿ ಮಿಕ್ಕಿ ಹೊಳಿತ್ ಕಣ.
ಬಂದ್ ಮಾಡು ಅಬ್ಬಿ ಮನ್ಯಾಗ ನೀವು ಹೋಯ್ ಬಂದಾಯ್ತಲ್ಲ.
ಹಾ ಕಂಡಿದ್ದಿ ನಾನು.
ಅಯ್ಯಬ್ಬ.
ಹೋಯ್ ಅಡುಗೆಯವ್ರು ಬೆಳಗ್ಗೆ ಬಂದು ಕಂಡಿದ್ದಾಳೆ.
ಹಾ ಒಲ್ಲ ಅಂತಾರ ತಂದಿತ್ತು ಒಂಚೂರು ಹೋಯ್ ಎರಡು
ಹಾ
ಒಂದು ಹತ್ತು ಪ್ಯಾಕೆಟ್ ಕೊಡು ಅಂತ ಹೇಳಿದಾಳೆ.
ನೀರುಳ್ಳಿ ಹಾ
ಹ್ಮ್ ಇದು ಯಾರ ಮಕ್ಕಳ ಕದ್ದ
ಮಂಗ್ ಬಂದ್ವ ಎಂತದನ
ಎಂತ
ಎಂತದಪ್ಪ?
ಎಂತ ಬಿತ್ತು ಮಕ್ಕಳದ
ಅಲ್ದಿರು ಮಂಗನ್ ಲೂಟಿಯ ನೀನೆಲ್ಲ ಇಲ್ಲಿ ಬಾಯ್ ಕಳ್ಕ ಕೂತಿದ್ಯಲ್ಲ, ಅನ್ನ ಚರ್ಗಿ ನಾ ಕೊರು ಗೊತ್ತಾತಿಲ್ಲ.
ಎಂತದಪ್ಪ? ಹಾ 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 ಎಂತ ಏನಂದ್ ಗೊತ್ತಾತಿಲ್ಲ.
ಹ್ಮ್ ಹ್ಮ್
ಮಂಗನ ಲೂಟಿ ಮಂಗ ಎಲ್ಲ ಬದಿಗೆ ಇಟ್ಕೊಂತಪ್ಪ ಮನ್ಸನ್ನೋದು ಎಲ್ಲ ಹೇಳ್ಕೊಂಡಾಯ್ತು.
ನೀನ್ ಅಂತಾರೆ ಅಂತ ಹೇಳ್ಕೊ, ಕರಿ ಕರಿ ಮಾಡಿ ಹಾಕ್ತಿ ಅಂತ ಹೇಳ.
ನೀನೆಂತ ಮಾಡ್ಕೊಂಬಿಲ್ಲ ಅಪ್ಪ.
ಅದೇ
ನೀ ಬರ್ತೀಯಾ?
ಅಪ್ಪ ನಡೆ.
ನಾ ಕಟ್ಟಿದ ಮೂವತ್ತನಿ ಕಟ್ಟಿದ ಒಂದು ಕೊಯ್.
ಹ್ಮ್, ಪಾಪ.
ಅಲ್ಲ ಬತ್ತೆ ಕೆಟ್ಟದ ಅಂತ ಬಾಯ್
ನಾನು
ನೀನಲ್ಲ ನಾ ಉಳಿಕಣದು.
ಅವಳ ಕತ್ತಿಲ್ಯಾ?
ನಾವತ್ತಿಲ್ಲ ನಾವತ್ತಿಲ್ಲ ನಂಗೆ ಕತ್ತಿ ಇಲ್ಲ ಕತ್ತಿ ಇಲ್ಲ ಕತ್ತಿ ಎಲ್ಲ ಇದೆ ಬೊಡ್ಡ ಆಯ್ತು.
ಹಂಗೆ ಕತ್ತಿ ಕೊಡ ನಾ ಹೋಯ್ಬತ್ತಿ ಮಗ.